ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮುಖ್ಯ ಅತಿಥಿಯ ಪರಿಚಯದಲ್ಲಿ ನಮ್ಮ ಮನಸ್ಸಿನ ಮಾತು ತಂಡ ಸಜ್ಜಾಗಿ ನಿಂತಿದೆ. ನಿಮ್ಮ ಮನೆ ನೋಡ್ತಾ ಇದ್ರೆ ಅಪ್ಪಟ ಒಂಥರ ಕೇರಳ ಶೈಲಿಯ ಮನೆ ಇದೆ. ಈ ಮನೆ ಯಾವಾಗ ನಿರ್ಮಾಣ ಮಾಡಿದ್ದು? ಮುನಿಸು ಸರ್ವೆ ಮುಗಿದೆ ಹಿತವಾಗಿ ನಗಲು ಬಾರದೆ ಅಂತ ಬಂದ್ಬಿಡುತ್ತೆ.
ಬಂದು
ಹೌದು
ನೀರಲ್ಲಿ ಹೋಗ್ತೀವಿ, ಮುಳುಗ್ತೀವಿ, ಬಾಡಿ ಎತ್ಕೊ ಬರ್ತದೆ.
ಹೌದು.
ನನಗೆ 3 ಬಾಡಿ ಸಿಕ್ತು ಅವತ್ತೆ.
ಇದು ಒಂಥರ ರಿಸ್ಕ್ ಆಪರೇಷನ್ ಅಂತ ಯಾವ್ದಾರು ಇತ್ತ? ರಿಸ್ಕ್, ಬಹಳ ರಿಸ್ಕ್ ಕೊಟ್ಟಂತ ಆಪರೇಷನ್ ಬಹಳ ದೊಡ್ಡ ಆಘಾತ ಆಗಿರುವಂಥದ್ದು ಸಂದರ್ಭದಲ್ಲಿ ಯಾರು
ಇದೆ. ಬಸವಣ್ಣ ಇಟ್ಟಿದ್ದು ಪ್ರತಿ ಯಾರೆಲ್ಲ ಬೆಳೀತಾರೆ ಅವರಿಗೆಲ್ಲ ಒಂದು ಗುಣ ಇದ್ದೇ ಇರಬೇಕು. ಇಲ್ಲ ಅಂತ ಹೇಳಿದ್ರೆ ಅವರೆಲ್ಲ ಸುಮ್ಮನೆ ವೇಸ್ಟ್. ಅಂತ ಒಬ್ಬ ಒಳ್ಳೆ ವ್ಯಕ್ತಿನ ನಾವು ಕಳ್ಕೊತೀವಿ. ಕಳ್ಕೊಳ್ಳೋ ಕಾರಣನೂ ರಾಜಕೀಯ, ಕೆಟ್ಟ ರಾಜಕೀಯ. 113 ಬಾಡಿಗಳನ್ನ ಅಣ್ಣ ಮಾಡೇ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಮುಖ್ಯ ಅತಿಥಿಯ ಪರಿಚಯದಲ್ಲಿ ನಮ್ಮ ಮನಸ್ಸಿನ ಮಾತು ತಂಡ ಸಜ್ಜಾಗಿ ನಿಂತಿದೆ. ಈಗಾಗಲೇ ಅವರು ಇಡೀ ಕರ್ನಾಟಕವೇ ತಿರುಗಿ ನೋಡುವಂತೆ ತಮ್ಮ ಜೀವನಾವಧಿಯನ್ನ ಮುಡುಪಾಗಿಟ್ಟಂತಹ ಸಾಧಕರು, ಮುಳುಗು ತಜ್ಞರಾಗಿ, ಒಬ್ಬ ಕೃಷಿಕರಾಗಿ, ತಮ್ಮ ಕೌಟುಂಬಿಕ ಜೀವನದಲ್ಲೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಅತ್ಯುತ್ತಮವಾದಂತಹ ಸಾಧನೆಯನ್ನ ಮಾಡಿದಂತಹ ಒಬ್ಬ ಸಾಧಕರನ್ನ ನಾವು ಮನಸ್ಸಿನ ಮಾತಿನ ಮುಖಾಂತರ ಪರಿಚಯಿಸ್ತಾ ಇದ್ದೇವೆ. ಈ ಕಾರ್ಯಕ್ರಮವನ್ನ ಕಡೆಯವರೆಗೂ ನೋಡುವುದರ ಮುಖಾಂತರ ಹಾಗೂ ಅವರ ಸಾಧನೆಯನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ಮುಖಾಂತರ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಕೊಡ್ಬೇಕಾಗಂತ ಕೇಳ್ಕೊಳ್ತಾ ನನ್ನ ಅತಿಥಿಯನ್ನು ನಾನೀಗ ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಸರ್ ನಮಸ್ಕಾರ. ಮೊದಲನೇದಾಗಿ ನಿಮ್ಮ ಪರಿಚಯ.
ನನ್ನ ಹೆಸರು ಪೀಟರ್ ಅಂತ. ನಾನು ಚಿಕ್ಕಮಗಳೂರು ತಾಲೂಕು ದೇವದಾನ ಗ್ರಾಮ ಹೊನ್ನೆಕೊಪ್ಪದಲ್ಲಿ ವಾಸವಾಗಿದ್ದೇನೆ.
ನಿಮ್ಮ ಬದುಕು ಇಲ್ಲಿಂದನೇ ಪ್ರಾರಂಭವಾಗಿದ್ದ?
ಹೌದು, ನಾನು ಹುಟ್ಟಿದ್ದೇ ಇಲ್ಲಿ. ಸಣ್ಣದ್ರಿಂದ ಈಜು ಕಲ್ತಿದ್ದು ಇದೇ ರಿವರಲ್ಲಿ. 4ನೇ ಕ್ಲಾಸ್ 5ನೇ ಕ್ಲಾಸ್ ಓದ್ತಾ ಇದ್ದಾಗಲೇ ನಾನು ಈಜಲ್ಲಿ ತುಂಬ ಚೆನ್ನಾಗಿ ಈಜ್ತಾ ಇದ್ದೆ.
ಈ ಥರ. ಹಾಂ,
ಅಂದರೆ ನಾವು ಆಗಿನ ಕಾಲದಲ್ಲೆಲ್ಲ ಬಾತ್ರೂಮ್ ಇದೆಲ್ಲ ಹಲ್ಲು ಉಜ್ಜಕ್ಕೆಲ್ಲ ಅಂತ ಹೇಳಿದರೆ ಒಂದು ಕಾಲದಲ್ಲಿ ನಿಮಗೆ ಗೊತ್ತಲ್ಲ, ನನಗೆ 53 ವರ್ಷ ಈಗ.
ಹೌದು. ಹಾಂ,
ಆಗಿನ ಕಾಲದಲ್ಲಿ ಹೊಳೆ ಬದಿಗೆ ಎಲ್ಲದಕ್ಕೂ ಬರ್ತಾ ಇದ್ವಿ.
ಹೌದು.
ಆಗ ಸ್ನಾನ ಮಾಡೋದು ಏನಿದ್ರು ಹೊಳೆ, ರಿವರ್ ಮೇನ್. ಹಾಗಾಗಿ ಸಣ್ಣದ್ರಿಂದ ನಾನು ಈಜು ಕಲ್ತಿದ್ದೆ.
ನಿಮ್ಮ ಬಾಲ್ಯ ಜೀವನದಲ್ಲಿ ಈಗ ನೀವು ತಂದೆ ತಾಯಿಯ ಪಾತ್ರ ಹೇಗಿತ್ತು? ತಂದೆ ತಾಯಿ
ಅಂದರೆ ಟಿಂಬರ್ ಮರ್ಚೆಂಟ್ ಆಗಿದ್ದರು ಅವರು, ಟಿಂಬರ್ ಎಲ್ಲ ವ್ಯಾಪಾರ ಎಲ್ಲ ಮಾಡ್ತಾ ಈ ಥರ ಇದ್ದರು. ನಮಗೆ ಇಲ್ಲಿ ಲ್ಯಾಂಡ್ ಇತ್ತು. ನಾವಿಲ್ಲೇ ಪ್ರಾಪರ್, ನಾನು ಹುಟ್ಟಿದ್ದು ಇಲ್ಲೇ.
ಇಲ್ಲೇ.
ನಮ್ಮ ತಾಯಿ 2 ವರ್ಷ ಮಗು ಇದ್ದಾಗಿಂದ ಇಲ್ಲೇ ದೇವದಾನ ಗ್ರಾಮದಲ್ಲೇ ನಾವು ಹುಟ್ಟಿ ಬೆಳೆದಿದ್ದೆಲ್ಲ.
ನಿಮ್ಮ ಸ್ಕೂಲ್ ಜೀವನ ಎಲ್ಲಿ?
ಸ್ಕೂಲ್ ಫಸ್ಟ್ ಹಳೆ ಕಡಬಗೆರೆ ಸ್ಕೂಲಲ್ಲಿ 1ನೇ ಕ್ಲಾಸಿಂದ ಸ್ಟಾರ್ಟ್ ಮಾಡಿ ಸಂಗಮೇಶ್ವರ ಪೇಟೆಯಲ್ಲಿ 4ನೇ ಕ್ಲಾಸ್ ತನಕ ಹೋದೆ.
ಸರ್ಕಾರಿ
ಆಮೇಲೆ ನನ್ನ ತಂದೆ ಟಿಂಬರ್ ಮರ್ಚೆಂಟ್ ಆಗಿರೋದ್ರಿಂದ ಕಳಸದಲ್ಲಿ ಏನೋ ಒಂದು ಟಿಂಬರ್ ಮಾಡಿದಾಗ ಬೆಳ್ತಂಗಡಿಯಲ್ಲಿ ಒಂದು ಲ್ಯಾಂಡ್ ಇತ್ತು ಅವ್ರದ್ದು. ಹಾಗಾಗಿ ಬೆಳ್ತಂಗಡಿಯಲ್ಲಿ ಒಂದು ಜಾಗ ತಗೊಂಡ್ರು. ಈ ಟಿಂಬರ್ ತಗೊಂಡವ್ರದ್ದು ಲಿಂಕಲ್ಲಿ 6ನೇ ಕ್ಲಾಸಿಂದ 5ನೇ ಕ್ಲಾಸ್ 6ನೇ ಕ್ಲಾಸಿಂದ ನನಗೆ ಬೆಳ್ತಂಗಡಿಯಲ್ಲಿ ಹಾಕ್ಬಿಟ್ರು ಸ್ಕೂಲಿಗೆ.
ಲಿಂಕಲ್ಲಿ. ಹಾಂ, ಹ್ಞೂ ಹ್ಞೂ
ಅಲ್ಲಿ ಆ ಪಕ್ಕದಲ್ಲೇ ಸ್ಕೂಲ್ ಇದೆ, ಪಕ್ಕದಲ್ಲೇ ರಿವರ್ ಇದೆ.
ರಿವರ್ ಇದೆ.
ರಿವರ್ ಪಕ್ಕದಲ್ಲಿ ಇದ್ವಿ.
ಹ್ಮ್.
ಆಗ ನನಗೆ ಸಣ್ಣದ್ರಿಂದನೇ 4-5 ವರ್ಷ ಇರುವ ಹುಡುಗನಿಂದನೇ ಸ್ವಿಮ್ಮಿಂಗ್ ಅಪ್ಪನೇ ಕಲಿಸಿರೋದು, ಪರ್ಫೆಕ್ಟಾಗಿ ಗೊತ್ತಿತ್ತು.
ಭಾಳ ಇದಿತ್ತು, ಹ್ಮ್ ಹ್ಮ್.
ಅಲ್ಲೇನಾಯ್ತು ಅಂತ ಹೇಳಿದ್ರೆ, ಈ ಕುದುರೆಮುಖಕ್ಕೆ ಸಡನ್ಲಿ ಮಳೆ ಬಿದ್ದರೆ ಏಕ್ದಮ್ ಒಂದೇ ಸತಿ ಹೊಳೆ ಡ್ಯಾಮ್ ನೀರು ಹೆಂಗೆ ಬಿಚ್ಚಿ ಬಿಡ್ತೀವಿ ಅದೇ ಥರ ಪಟ್ಟ ನೀರು ಬರುತ್ತೆ.
ಹ್ಮ್. ಹೊಳೆ
ಮಂಗಳೂರು ಕಡೆ ಎಲ್ಲ ಆ ಥರ, ಎಲ್ಲೂ ಕುದುರೆಮುಖ, ಬೆಳ್ತಂಗಡಿ ಆ ಬೆಲ್ಟ್ ಕೆಳಗಡೆ ಬರೋ ಬೆಲ್ಟ್, ದಿಡುಪೆ, ಬೆಳ್ತಂಗಡಿ.
ಬೆಳೆದ. ಹಾಂ ಕೆಳಗಡೆ ಬರುತ್ತೆ. ಹಾಂ ಹೌದು. ಹಾಂ
ನಾನು ಒಂದಿನ ಹಲ್ಲು ಉಜ್ಕೊಂಡು ಈ ಥರ ಹೋಗ್ತಾ ಇರುವಾಗ, ನಾನು 6ನೇ ಕ್ಲಾಸ್ ಓದ್ತಾ ಇರೋ ಹುಡುಗ, ಇಬ್ಬರು ಈಗ ನಡ್ಕೊಂಡ್ ಬರ್ತಾ ಇದು ಹೊಳೆ ದಾಟ್ತಾ ಬರ್ತಾ ಇರುವಾಗ ಕೊಚ್ಕೊಂಡೋದ್ರು, ನೀರಲ್ಲಿ ಕೊಚ್ಕೊಂಡೋದ್ರು ಸಡನ್ಲಿ ಮಳೆ ಬಿದ್ದು.
ಹ್ಮ್. ಹ್ಮ್. ಹ್ಮ್ ಹ್ಮ್
ಆವತ್ತು ಹುಡುಗನ ಬಾಡಿ ಸಿಕ್ಕಿಲ್ಲ, ಒಂದು ಹುಡುಗ ಮತ್ತು ಒಂದು ಹುಡುಗಿ ಇಬ್ರು ಕೊಚ್ಕೊಂಡೋದ್ರು. ಹುಡುಗಿದ ಬಾಡಿ ನನ್ನ ಕೈಲಿ ಸಿಕ್ತು.
ಹ್ಮ್.
ಆಗ ಧರ್ಮರಾಜ್ ಅಂತ ಸಬ್ ಇನ್ಸ್ಪೆಕ್ಟರ್ ಬೆಳ್ತಂಗಡಿಯವರು ಹುಡುಗರನ್ನೆಲ್ಲ ನಮ್ಮನ್ನೆಲ್ಲ ಓಡಿಸಿದ್ರು, ಏಯ್ ಏನು ಇಲ್ಲಿ ಮಾಡ್ತೀರಾ ಹಾಗೆ ಹೀಗೆ ಅಂತ ನಮ್ಮನ್ನೆಲ್ಲ ಓಡಿಸಿದ್ರು.
ಹ್ಮ್.
ಆದ್ರೂ ನಾವು ಕದ್ದು ಮುಚ್ಚಿ ಎಲ್ಲಾದ್ರೂ ಮಾಡಿ ಏನಾದ್ರು ಸರ್ಕಸ್ ಮಾಡ್ಬೇಕಲ್ಲ ಅಂತ ಅಲ್ಲಿ ಇಲ್ಲಿ ಮುಳುಗ್ತಾ ಇದ್ವಿ. ನನ್ನ ಕೈಲಿ ಬಾಡಿ ಸಿಕ್ತು. ನನಗೆ ಆಗ ಒಂದು ಸನ್ಮಾನ ಮಾಡಿದ್ರು. ಫಸ್ಟ್ ನನ್ನ ಲೈಫಲ್ಲಿ 6ನೇ ಕ್ಲಾಸ್ ಓದ್ತಾ ಇರುವಾಗ ಧರ್ಮರಾಜ್ ಸಬ್ ಇನ್ಸ್ಪೆಕ್ಟರ್ ಬೆಳ್ತಂಗಡಿ ಅವರು ಮತ್ತೆ ವಿಠಲ್ ಶೆಟ್ಟಿ ಅಂತೇಳಿ ಮಂಡಲ್ ಪ್ರಧಾನ ಅಧ್ಯಕ್ಷರು, ಮಂಡಲ ಪ್ರಧಾನರು ಅಂತ ಆಗ ಕರೀತಾ ಇದ್ದಿದ್ದು, ಈಗಿನ ಥರ ಅಧ್ಯಕ್ಷರು ಮಂಜುಟಿ ಅವರೆಲ್ಲ ಸೇರಿ ನನಗೊಂದು ಸನ್ಮಾನ ಮಾಡಿದರು.
ಹ್ಮ್. ಹ್ಮ್. ಬೆಳ್ತಂಗಡಿ. ಹ್ಮ್ ಹ್ಮ್ ಹಾಂ ಮಂಜು.
ಸನ್ಮಾನ ಮಾಡಿದಾಗ ಸಬ್ ಇನ್ಸ್ಪೆಕ್ಟರ್ ನನ್ನ ಹತ್ರ ಒಂದು ಹೇಳಿದರು, ಪೀಟರ್ ನೀನು ಯಾವತ್ತೂ ಇದೇ ಥರ ಇರಬೇಕು, ಇದೇ ಥರ ಚುರುಕಾಗಿ ಈ ಕೆಲಸ ನೀನು ಮುಂದುವರ್ಸ್ಕೊಂಡು ಹೋಗಬೇಕು, ನೀನು ಭಾರಿ ಧೈರ್ಯವಂತ, ಅಷ್ಟು ನೀರಲ್ಲಿ ಮುಳುಗಿದೆಯಲ್ಲ ಇಷ್ಟು ಸಣ್ಣ ಏಜಲ್ಲಿ ಅಂತೇಳಿ ನನಗೆ ಎದೆ ತಟ್ಟಿ ಒಂದು ಸನ್ಮಾನ ಎಲ್ಲ ಮಾಡಿದರು.
ಅವಾಗಿನಿಂದ ನಿಮ್ಮ ಸಾಧನಾ ಪ್ರವೃತ್ತಿ ಪ್ರಾರಂಭ.
ಆವತ್ತಿಂದ ನಾನು ಇಳ್ಕೊಂಡೆ ಪಿಚ್ಚಿಗೆ. ಆ ವಿಡಿಯೋಕ್ಕೆ ನನಗೆ ಯಾರೂ ಕಲ್ಸ್ಕೊಟ್ಟಿದ್ದಲ್ಲ, ಎಲ್ಲೋ ಯಾರ್ದೋ ಮನೆಗೆ ಹಾವು ಬಂದರು ನನ್ನ ಕರೆಯೋರು, ನಾನು ಇದನ್ನು ಮಾಡಿದ್ನಲ್ಲ, ಏನು ಬಂದರು ನನ್ನನ್ನು ಕರೆಯೋರು. ಹೋಗ್ತಾ ಇದ್ದೆ, ಲೈವ್ ಆಗಿ ಹಾವು ಹಿಡಿತಾ ಇದ್ದೆ. ಕಿಂಗ್ ಕೋಬ್ರಾನು ಎಷ್ಟೋ ಹಿಡಿದಿದ್ದೀನಿ. ಇವತ್ತು ನಿಮಗೆ ಗೊತ್ತಿರ್ಬೋದು,
ಹೌದು,
300 ಚಿಲ್ಲರೆ ಕೋಬ್ರಾಗಳನ್ನ ಹಿಡಿದಿದ್ದೀನಿ.
300 ಚಿಲ್ಲರೆ. ಹ್ಮ್.
213 ಡೆಡ್ ಬಾಡಿ ತೆಗೆದಿದ್ದೀನಿ.
ಹಾಂ
ಪ್ರತಿ ಪೊಲೀಸ್ ಫ್ಲಾಗ್ ಡೇ ದಿನ ಯಾರು SP DC ಇರ್ತಾರೆ ಅವ್ರು ನನಗೆ ಸನ್ಮಾನ ಮಾಡ್ತಾರೆ.
ಸನ್ಮಾನ.
ಯಾಕೆ ಮಾಡ್ತಾರೆ ಅಂದರೆ, ಈ ರಿವರಲ್ಲಿ NDRF ಅವ್ರು ಬಂದು ಮುಳುಗಿ ತೆಗಿಯಕ್ಕೆ ಸಾಧ್ಯ ಇಲ್ಲದಂಥ ಬಾಡಿಗಳನ್ನ ನಾನು ತೆಗೆದಿದ್ದೀನಿ.
ಹೌದು. ಹ್ಮ್ ಹ್ಮ್ ಹ್ಮ್.
ಅದು ಅವರು ತಪ್ಪಲ್ಲ, ಏನೋ ನನ್ನ ಲಕ್ ಇರ್ಬೋದು, ನನಗೆ ನಾನು ಬಂದ್ರೆ ಸಿಗುತ್ತೆ ಅಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ನನಗೆ ಸಪೋರ್ಟ್ ಮಾಡ್ತಾಯಿದ್ರು.
ಸರಿ. ಹೌದು.
ಮುಳುಗ್ತೀನಿ, ತೆಗಿತೀನಿ.
ನನಗೊಂದು ಪ್ರಶ್ನೆ ಇರುವಂಥದ್ದು, ಎಲ್ಲರಿಗೂ ಒಂದು ಜೀವದ ಮೇಲೆ ಒಂದು ಭಯ ಅಂತ ಇದ್ದೇ ಇರುತ್ತೆ. ಹುಟ್ಟಿನ ಮನುಷ್ಯನಿಗೆ ಒಂದು ಜೀವದ ಮೇಲೆ ಆಸೆ ಅಂತ ಇರುತ್ತೆ, ಭಯ ಅನ್ನೋ ಒಂದು ಇದ್ದೇ ಇರುತ್ತೆ. ಈಗ ಒಬ್ಬ ಮುಳುಗಿದ್ದಾನೆ ಅಲ್ಲಿ ಇದಾಗಿದ್ದಾನೆ ಅಂತ ಹೇಳಿದ್ರೆ ಆ ತಂದೆ ತಾಯಿಗೂ ಅಷ್ಟೇ ಆಗಿರುವಂಥ ಒಂದು ಇದಿರುತ್ತೆ, ಕರುಣೆ ಇದು ಅಂತ ಇರುತ್ತೆ. ನೀವು ಆ ಸಮಯದಲ್ಲಿ ಆ ನೀರಿಗೆ ಹಾರಬೇಕಾದ್ರೆ ನಿಮಗೆ ಯಾವ ರೀತಿಯಾಗಿರುವಂಥ ಅನುಭವಗಳಾಗ್ತಾ ಇತ್ತು?
ಭಯ ಅಂದರೆ ಏನು ಗೊತ್ತಾ, ನೀರೊಳಗಡೆ ಮೊಸಳೆ ಇರೋ ಜಾಗ ಇದ್ರೆ ಮಾತ್ರ ನಾವು ಸ್ವಲ್ಪ ಭಯ ಪಡಬೇಕು.
ಹ್ಮ್ ಹ್ಮ್
ಬಿಟ್ಟರೆ ಯಾಕೆ ಭಯ ಪಡಬೇಕು? ಒಬ್ಬ ವ್ಯಕ್ತಿ ನೀರೊಳಗೆ ಬೀಳ್ತಾ ಇರೋದು, ಬಿದ್ದು ಅವನು ಮುಳುಗೋಗಿರ್ತಾನೆ.
ಹ್ಮ್ ಹ್ಮ್ ಹ್ಮ್
ಅದನ್ನ ಭಯಪಡಕ್ಕೆ ಈಗ ನನ್ನ ಮಗ ಇಲ್ಲ ನನ್ನ ಮಗಳು, ನಮ್ಮ ರಿಲೇಷನ್ ಯಾರಾದ್ರೂ ನೀರಲ್ಲಿ ಬಿದ್ದರೆ ಈಜು ಗೊತ್ತಿಲ್ಲದ್ರೂ ಮುಳುಗಕ್ಕೆ ಪ್ರಯತ್ನ ಪಡ್ತೀವಿ, ಪಟ್ಟೆ ಪಡ್ತೀವಿ.
ಹ್ಮ್ ಹ್ಮ್ ಪಡ್ತೀವಿ. ಹೌದು ಹೌದು. ಪಡ್ತೀವಿ. ಹೌದು.
ದಿಡದಲ್ಲಿ ನಿಂತ್ಕೊಂಡು ಅಳ್ತಾ ಇರುವಂಥ ಕೆಲವರದ್ದು ಮುಖ ಅದು ಇದೆಲ್ಲ ನೋಡಿದರೆ ನಮಗೆ ಆ ಧೈರ್ಯ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ. ಹೌದು
ನೀರಲ್ಲಿ ಹೋಗ್ತೀವಿ, ಮುಳುಗ್ತೀವಿ, ಬಾಡಿ ಎತ್ಕೊ ಬರ್ತೀವಿ ಸಿಕ್ಕಿದ್ರೆ.
ಹೌದು. ಸಿಕ್ಕಿದ್ರೆ.
ಇಲ್ಲ ಅಂದ್ರೆ ನಾವು ನನ್ನ ಲೈಫಲ್ಲಿ ನನ್ನ ಕಣ್ಣಲ್ಲಿ ನೀರು ಬಂದಿರೋದು ಒಂದೆರಡು ಸತಿ ಡೆಡ್ ಬಾಡಿ ತೆಗೆಯುವಾಗ.
ಹಾಂ ಹಾಂ
ಕುದುರೆಬ್ಬಿ ಅಂತ ಇಲ್ಲಿಂದ ಮುಂದೆ ಹೋಗುವಾಗ ಕುದುರೆಬ್ಬಿ ಅಂತ ಒಂದು ಸ್ಪಾಟ್ ಇದೆ.
ಹಾಂ
ಅಲ್ಲಿ ಒಂದು TT ಬಸ್ಸಲ್ಲಿ ವಿಪ್ರೋದಲ್ಲಿ ಚೆನ್ನೈಯಲ್ಲಿ ವರ್ಕ್ ಮಾಡ್ತಾ ಇದ್ದಂಥ ಒಂದು 8 ಜನ ಬಂದರು.
ಹಾಂ ಹ್ಞೂ
ಯಾರ್ದೋ ಒಬ್ಬೊಂದು ಮೊಬೈಲ್ ಬಿತ್ತು ಅಂತೇಳಿ ಹುಡ್ಕಕ್ಕೆ ಹೋಗ್ಬಿಟ್ಟು ಒಬ್ರು ಇಳಿದ್ರು, ಇಬ್ರು ಇಳಿದ್ರು, 4 ಜನ ನೀರಲ್ಲಿ ಹೋದ್ರು.
ನೀರಾಗ. ಓ ಹಾಂ
ನನಗೆ 3 ಬಾಡಿ ಸಿಕ್ತು ಅವತ್ತೇ, ನಾನೇ ತೆಗೆದೆ.
ಹಾಂ ಹ್ಞೂ
NDRF ಅವ್ರಿಗೂ ಸಿಕ್ಕಿಲ್ಲ, ಅವರು ಬಂದರು, ಎಲ್ಲ ಹುಡುಕಿದ್ರು. 3 ಬಾಡಿ ತೆಗೆದೆ. 4ನೇ ಬಾಡಿ ನನಗೆ 22 ದಿನಕ್ಕೆ ಸಿಕ್ಕಿರೋದು.
ಓ ಹ್ಞೂ
ಅದೊಂದು ಕಲ್ಪೊಟ್ರೆ ಒಳಗೋಗಿ ಸಿಕ್ಕಾಕೊಂಡಿತ್ತು. ಒಬ್ಬನೇ ಮಗ, ಅಮ್ಮ ಇನ್ನೊಬ್ರು ಮನೇಲಿ ಪಾತ್ರೆ ತೊಳೆದು ಅದು ಇದು ಮಾಡಿ ಅವ್ರನ್ನ ಸಾಕಿ ಸಲಗಿ ಆ ಕೆಲಸಕ್ಕೆ ಇರಿಸಿರೋದು.
ಹಾಂ ಹ್ಞೂ ಸಾಕ್ತಾರೆ. ಹೌದು.
ಆ ಮಗ ಸತ್ತೋದ.
ಹ್ಞೂ
ಆ ಮಗನ್ನ ನಾನು ದಫನ ಮಾಡಿ 12ನೇ ದಿನ ಕಾರ್ಯಕ್ರಮ ಸಮೇತ ನಾನು ಅದೇ ಕುದುರೆಬೆಯಲ್ಲೇ ಮಾಡಿದೆ.
ಹ್ಞೂ ಓ ಹಾಂ
ಅವರಮ್ಮ ನೀನೇ ನನ್ನ ಮಗ ಅಂತೇಳಿ, ಯಾವುದೋ ಜನ್ಮದಲ್ಲಿ ನಮ್ಮದು ಋಣ ಇತ್ತ ಏನೋ ಅಂತೇಳಿ ನನ್ನ ಮಗ ಅಂತೇಳಿ ಕರ್ಕೊಂಡು,
ಋಣ ಆಯ್ತಂತ. ಹೌದು. ಹ್ಞೂ
ಅದು ಮಾತ್ರ ನನಗೆ ಮನಸ್ಸಿಗೆ ಭಾರಿ ಫೀಲ್ ಆದಂಥ, ನಾನು ತುಂಬ ಬಾಡಿ ತೆಗ್ದೀನಲ್ಲ, ಅದೊಂದು ನನಗೆ ಭಾರಿ ಬೇಜಾರಂತ ಸಂಗತಿ, ಬೇರೆ ಯಾವುದಿಲ್ಲ.
ಹೌದು. ಸಂಗತಿ. ಆದರೆ ನೀವು ಈ ನಿಮ್ಮ ಇಡೀ ಜೀವಿತಾವಧಿಯಲ್ಲಿ ನೀವು ಭಾಳ ಹೇಳಿದಾಗ ಮುಳುಗಿ ತುಂಬ ಬಾಡಿಗಳನ್ನೆಲ್ಲ ತೆಗೆದಿರ. ಈ ರೀತಿಯಾಗಿರುವಂಥ ರಿಸ್ಕ್ ಆಪರೇಷನ್ ಅಂತ ಯಾವ್ದಾದ್ರು ಇತ್ತಾ? ರಿಸ್ಕ್, ಭಾಳ ರಿಸ್ಕ್ ಕೊಟ್ಟಂಥ ಆಪರೇಷನ್ಸ್ ನಿಮ್ಮ ಅನುಭವದಲ್ಲಿ ಯಾವ್ದಾದ್ರು ಒಂದು ಹೇಳ್ಬೋದಾ?
ಇದೆ ಇದೆ, ತುಂಬ ಇದೆ. ನಾನು ಬೆಳ್ತಂಗಡಿ ಹತ್ರ ಇದೇ ಕಾವೇರಿ ಇದರಲ್ಲಿ ಒಂದು ಕಡೆ ಹೋಗಿ ರಿವರ್ ಒಳಗಡೆ ಮುಳುಗ್ಬೇಕಾದ್ರೆ ನೀರು ಹಿಂಗೆ ಹರಿತಾ ಇತ್ತು.
ಹ್ಞೂ ಹ್ಞೂ
ಒಂದು ಕಡೆಯಿಂದ ಹೀಗೆ ಹೋಗ್ಬೇಕಾದ್ರೆ ಕಲ್ಲಿಂದ ಇಷ್ಟೊಂದು ದೊಡ್ಡ ಪೊಟ್ರೆ, ಜೋಮಿ ಅಂತ ನನ್ನ ಫ್ರೆಂಡ್ ಬೆಳ್ತಂಗಡಿಯಲ್ಲಿ, ಈಗಲೂ ಒಂದು ಕರಾಟೆ ಮಾಸ್ಟರ್ ಅವನಿದ್ದಾನೆ.
ಹ್ಞೂ ಹ್ಞೂ
ಏನೋ ಒಂದು ಕಾಕಿ ಪ್ಯಾಂಟಿಂದೊಂದು ಕಲರ್, ಕಾಕಿ ಕಲರ್ ಏನು ಕಾಣ್ತಲ್ಲ, ಅದು ಒಳಗಿದೆಯಾ ಅಂತೇಳಿ ಹೀಗೆ ತೆಗಿಯೋಣ ಅಂತೇಳಿ ಹೀಗೆ ನನ್ನ ಕೈಯನ್ನು ಒಳಗಾಕಿ ವಾಪಸ್ ತೆಗಿಬೇಕಾದ್ರೆ ನನ್ನ ಕೈ ಲಾಕ್ ಆಯ್ತಲ್ಲಿ.
ಹ್ಞೂ ಹಾಂ
ಲಾಕ್ ಹೆಂಗಾಯ್ತು ಅಂತ ಹೇಳಿದ್ರೆ ನೋಡಿ, ಹಿಂಗಿರುತ್ತೆ ಕಲ್ಪಟ್ರೆ, ಅದ್ರೊಳಗಡೆ ಹೋಗಿ ಇದನ್ನ ನಾನು ಕೆಳಗಡೆಯಿಂದ ಹಿಂಗೆ ಮಾಡಿ ತೆಗೆದು ಈಸಿ ತೆಗಿಬೋದಿತ್ತು.
ಹೌದು.
ಅದೇನಾಯ್ತು, ನಾನು ಇದನ್ನ ಹಿಂಗೆ ಹಿಡ್ಕೊಂಡು ಹಿಂಗೆ ಎಳಿಬೇಕಾದ್ರೆ ಈ ಮುಷ್ಟಿ ಹಿಂಗಿರುತ್ತಲ್ವ, ಅಲ್ಲಿ ಲಾಕ್ ಆಯ್ತು.
ಹೌದು. ಹಾಂ
ನನ್ನ ತಲೆಯಲ್ಲಿ ಆಗ ಇದನ್ನ ಬಿಡಬೇಕು, ಕೆಳಗಡೆ ಹಿಂಗೆ ತೆಗಿಬೇಕು ಅಂತ ನನಗೆ ಗೊತ್ತಿಲ್ಲ.
ಇಲ್ಲ. ಹಾಂ ಹ್ಞೂ
ಭಾರಿ ಒದ್ದಾಡಿದೆ. ನಿಮಗೆ ಮಾರ್ಕ್ ಹೋಗಿರ್ಬೋದು, ಇದೆಷ್ಟೋ ಟೈಮ್ ಇಲ್ಲಿ ಇದಿತ್ತು, ಇದು ಉಜ್ಜಿದ್ದು, ಎಳೆದಿರೋದು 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 ಲಾಸ್ಟ್ ತನಕ ಜೀವ ಹೋಗೋ ಟೈಮಿಗೆ ಕಲ್ಲಿಗೆ ಕಾಲು ಕೊಟ್ಕೊಂಡು ಈಗ ಎಳೆದಿದ್ದೀನಿ.
ಹ್ಞೂ ಒಂದು ಮಾರ್ಕ್. ಹಾಂ ಹಾಂ ಹೌದು.
ಅದು ಹಿಂಗೆ ಮಾಡುವಾಗ ಸ್ವಲ್ಪ ಬಿಟ್ಟು, ಅದೇ ಒಂದು ನನ್ನ ರಿಸ್ಕ್ ಜೀವನದಲ್ಲಿ.
ರಿಸ್ಕ್ ಜೀವನದಲ್ಲಿ.
ಅದರ ನಂತರ ನಾನು ಪಕ್ಕ ತಲೆಯಲ್ಲಿ ಇಟ್ಕೊಂಡೆ ಹೆಂಗೆ ಮುಳುಗ್ಬೇಕು, ಏನು ಮಾಡ್ಬೇಕು ಅದನ್ನು ಮಾಡೋಕ್ಕೆ ಸ್ಟಾರ್ಟ್.
ಹೌದು. ಆಮೇಲೆ ನಾನು ಇನ್ನೊಂದು ಕೇಳ್ಪಟ್ಟದ್ದು, ಈ ರಾಜ್ಯಕ್ಕೆ ಮತ್ತು ದೇಶಕ್ಕೆ ಬಹಳ ದೊಡ್ಡ ಆಘಾತ ಆಗಿರುವಂತಹದ್ದು ಸಿದ್ಧಾರ್ಥ ಹೆಗಡೆ ಅವರ ಸಾವು. ಸಿದ್ಧಾರ್ಥ ಹೆಗಡೆ ಸಾವಲ್ಲೂ ಕೂಡ ನೀವು ಅಲ್ಲಿಗೆ ತೆರಳಿ ಅದನ್ನ ರಿಸ್ಕ್ ಆಪರೇಷನ್ ಅಲ್ಲಿ ಪಾಲ್ಗೊಂಡಿದ್ರಿ ಅಂತ ಕೇಳ್ತಾರೆ, ಅದರ ಅನುಭವ ಹೇಗಿತ್ತು?
ಸಿದ್ಧಾರ್ಥ ಹೆಗ್ಡೆಯವರು ಅಲ್ಲಿ ಬ್ರಿಡ್ಜ್ ಮೇಲಿಂದ ಮ್ಯಾಂಗ್ಳೂರು ಮುಂದೆ ಅಲ್ಲಿಂದ ಬಿದ್ದಾಗ ನಮ್ಮ MLA TD ರಾಜೇಗೌಡರು ನನಗೆ ಫೋನ್ ಮಾಡಿದರು.
ಹ್ಮ್ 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 ಹ್ಮ್
ಅವ್ರಿಗೆ ಗೊತ್ತು ನಾನು ಈ ರಿವರಲ್ಲಿ ಎಷ್ಟು ರಿಸ್ಕ್ ತಗೊಂಡು ಇಷ್ಟೆಲ್ಲ ಮಾಡ್ತೀನಿ, ಯಾರೇ ಯಾವುದೇ ಡಿಪಾರ್ಟ್ಮೆಂಟ್ ಬಾಯಲ್ಲಿ ಪೀಟರ್ ಬಂದರೆ ಬಾಡಿ ಸಿಗುತ್ತೆ ಅಂತ ಈ ಥರ ಹೇಳ್ತಿದ್ರು.
ಸಿಗುತ್ತೆ ಅಂತ.
ಅದಕ್ಕೆ ಅವ್ರು ನನ್ನ ಕರೆದಿದ್ರು. ನಾವು ಇಲ್ಲಿಂದ ಹೋಗಿದ್ವಿ, ಟೀಮೇ, ನಮ್ಮ ಟೀಮೇ ಇಲ್ಲಿಂದ ಹೋಗಿದ್ವಿ.
ಹ್ಮ್ ಹ್ಮ್
ಹೋಗಿ ಅಲ್ಲಿ ಹೋಗುವಾಗ ಬ್ರಿಡ್ಜ್ ಮೇಲೆ ನಿಂತು ನೋಡಿದ್ರೆ ಅವ್ರು 8ನೇ ಪಿಲ್ಲರಿಂದ ಕೆಳಗಡೆ ಬಿದ್ದಿರೋಂಥದ್ದು.
ಬಿದ್ದಿರುವಂತ.
ಅಲ್ಲಿ ನೋಡಿದರೆ ಹರಿತಾ ಇದೆ ನೀರು, ಯಾವುದೇ ಕಾರಣಕ್ಕೂ ಅಲ್ಲಿ ಬಾಡಿ ನಿಲ್ಲಕ್ಕೆ ಸಾಧ್ಯ ಇಲ್ಲ, ಆಯ್ತಾ.
ಹ್ಮ್ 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 ಹ್ಮ್
ಆಮೇಲೆ ಕೆಳಗಡೆ ಹೋದ ಕೂಡಲೇ ಅದು ಏನು ಮಳಲಿಗುಡ್ಡೆ ಅಂತ ಒಂದು ಸ್ಪಾಟ್ ಇದೆ.
ಹ್ಮ್
ನಾನು ನನ್ನ ಫ್ರೆಂಡ್ಸ್ ಹತ್ರ ನಾನು ಹೇಳಿದೆ, ಇಲ್ಲಿ 100% ಬಂದರೆ ರಿವರಿಗೂ ಸೀಗೂ ಟಚ್ ಆಗಂತ ಒಂದು ಸ್ಪಾಟ್ ಇದೆ, ಅಲ್ಲಿ ನೀರು ರೊಟೇಟ್ ಆಗುತ್ತೆ.
ಸ್ಪಾಟ್ ಇದೆ. ಹಾಂ.
ಅಲ್ಲೆಲ್ಲ ಮೀನು ಹಿಡಿಯೋ ಬೆಸ್ತರೆಲ್ಲ ಬಲೆ ಬಿಟ್ಟಿದ್ದಾರೆ, ಇಲ್ಲೇ ಸಿಗೋದು, ನಾವು ಇಲ್ಲಿ ಟೆಂಟ್ ಹಾಕಿ ಇಲ್ಲಿ ಇರೋಣ ಅಂತ ಹೇಳಿದ್ವಿ.
ಹ್ಮ್
ಅಷ್ಟೊತ್ತಿಗೆ ನನ್ನ ಫ್ರೆಂಡ್ ನಿತ್ಯ ಅವರು ಹೇಳಿದ್ರು, ನಮ್ಮ ಫ್ರೆಂಡ್ ಮನೇಲಿ ಹೋಗಿ ಉಳಿಯೋಣ, ಬೆಳಿಗ್ಗೆ 5 ಗಂಟೆಗೆ ಎದ್ದು ಬರೋಣ.
ಹ್ಮ್ ಹ್ಮ್
ನಾವು ಅಷ್ಟೊತ್ತಿಗೆ ನಮಗೆ ಅಲ್ಲಿ ಹೋಗ್ಲಿಕ್ಕಾಗಲಿಲ್ಲ. ಆದರೆ ನಾನು ಹೇಳಿದ ಅದೇ ಸ್ಪಾಟಲ್ಲಿ ಅವ್ರ ಬಾಡಿ ಇತ್ತು. ಆದರೆ ಅವ್ರದ್ದು ಚಿತಾಭಸ್ಮನ್ನ ಅದ್ರದ್ದು ವಿಡಿಯೋ ನಿಮಗೆ ಕೊಡ್ತೀನಿ.
ಹ್ಮ್ ಹ್ಮ್
ಅವರಿಬ್ಬರು ಮಕ್ಕಳ ಹತ್ರ ಕಾಂಡ್ಯದಲ್ಲಿ, ಆಗ ಕಾಂಡ್ಯದಲ್ಲೇ ನೆರೆ ಬಂದಿತ್ತು, ನಾನೇ ಕಾಂಡ್ಯ ಟೆಂಪಲಲ್ಲಿ ಅವ್ರದ್ದು ಭಸ್ಮನ್ನ ಬಿಟ್ಟಿದ್ದು, ಪ್ರತಿಯೊಂದು ಮಾಡಿದ್ದು ನಾನೇ.
ಬಂದಿತ್ತು. ಹೌದು.
TD ರಾಜೇಗೌಡರು ನಿಂತ್ಕೊಂಡು, ಯಾಕಂದರೆ ಅಲ್ಲಿ ನೀರು ಉಕ್ಕಿ ಹರಿತಾ ಇತ್ತು, ಅಲ್ಲಿ ಬಿಡಬೇಕಾದ್ರೆ ಸ್ವಲ್ಪ ರಿಸ್ಕ್ ಎಲ್ಲ ಇತ್ತು.
ಹೌದು.
ಹಾಗೆ ನಾನು ರೋಪೆಲ್ಲ ಹಾಕ್ಬಿಟ್ಟು ಇಬ್ಬರು ಮಕ್ಕಳ ಕೈಯಲ್ಲಿ, ಇಬ್ಬರು ಗಂಡು ಮಕ್ಕಳ ಕೈಯಲ್ಲಿ ಇದೆಲ್ಲ ಕೊಟ್ಟು ಮಾಡಿಸಿದ್ದು ಎಲ್ಲ ನಾನು ನಿಮಗೆ ವಿಡಿಯೋ ಕೊಡ್ತೀನಿ, ನಾನೇ ಮಾಡಿಸಿದ್ದು.
ಅಂದ್ರೆ ನಮಗೆ ಇವತ್ತು ಅನಿಸ್ತಾ ಇರೋದು ಅಂತಹ ದೊಡ್ಡ ಮಹನೀಯ ವ್ಯಕ್ತಿಯನ್ನು ಕಳ್ಕೊಂಡಿರುವಂಥದ್ದು ಬಹಳ ದುಃಖ
ಭಯಂಕರ ಬೇಜಾರು. ಯಾಕತ್ತಾ ಇವತ್ತು ಕಾಫಿ ರೇಟು 3800, 3200 ಈ ಥರ ಇದ್ದ ಕಾಫಿ ರೇಟು ಇವತ್ತು ಈ ಲೆವೆಲಿಗೆ ಬರಲಿಕ್ಕೆ ಮೇನ್ ಕಾರಣ ಸಿದ್ಧಾರ್ಥ ಹೆಗ್ಡೆ. ಓಪನ್ ಮಾರ್ಕೆಟ್ ಅಂತ ಮಾಡಿದ ಆ ಮಹಾ ವ್ಯಕ್ತಿ, ನಮ್ಮ ಇಂಡಿಯಾಕ್ಕೆ ಕಾಫಿ ಅನ್ನೋದನ್ನ ಕರೆಕ್ಟಾಗಿ ಮಾಡಿಕೊಟ್ಟಿದಂಥ ಮಹಾ ವ್ಯಕ್ತಿನೇ ಸಿದ್ಧಾರ್ಥ ಹೆಗ್ಡೆ.
ವ್ಯಕ್ತಿ. ಹೌದು ಹೌದು
ಅವ್ರ ಬಗ್ಗೆ ಕಾಫಿ ಯಾರೆಲ್ಲ ಬೆಳೀತಾರೆ ಅವರಿಗೆಲ್ಲ ಒಂದು ಋಣ ಇದ್ದೇ ಇರಬೇಕು, ಇಲ್ಲ ಅಂತ ಹೇಳಿದ್ರೆ ಅವರೆಲ್ಲ ಸುಮ್ಮನೆ ವೇಸ್ಟ್.
ಹೌದು ಹೌದು.
ಅಂತ ಒಬ್ಬ ಒಳ್ಳೆ ವ್ಯಕ್ತಿನ ನಾವು ಕಳ್ಕೊಂಡಿವಿ. ಕಳ್ಕೊಳೋ ಕಾರಣನೂ ರಾಜಕೀಯನೇ,
ರಾಜಕೀಯನೇ. ಹೌದು.
ಯಾವುದೋ ಕೆಟ್ಟ ರಾಜಕೀಯ, ಅವ್ರದ್ದು ಹಣಕಾಸು ಏನೇನೋ ಪ್ರಾಬ್ಲಮ್ಮು, ಅದು ಇದು ED ID ಅದು ನನಗೆ ಗೊತ್ತಿಲ್ಲ, ಕೆಲವೆಲ್ಲ ಆ ಥರದಿಂದ ಅವ್ರನ್ನ ಕಳ್ಕೊಂಡಿದ್ದೀವಿ.
ಹ್ಮ್ ಹೌದು ಹೌದು.
ಆದರೆ ಅವ್ರನ್ನ ಕಳ್ಕೊಂಡ್ರು ಅವರ ಮಿಸ್ಸಸ್ ಆ ಸಾಲನೆಲ್ಲ ತೀರಿಸಿ ಈಗ ಒಂದು ಲೆವೆಲಿಗೆ ತಂದಿಟ್ಟಿದ್ದಾರೆ.
ತಂದಿಟ್ಟಿದ್ದೀರಿ. ಹೌದು. ಈಗ ನೀವು ಒಟ್ಟು ಎಷ್ಟು ರಿಸ್ಕ್ ಆಪರೇಷನ್, ಎಷ್ಟು ಬಾಡಿಗಳ ಮೇಲೆ ಇಟ್ಟಿದ್ದೀರಾ?
ನಾನು 113 ಬಾಡಿಗಳನ್ನ ಮೊನ್ನೆ ತನಕ ತೆಗೆದಿರೋದ್ರದ್ದು ಲೆಕ್ಕ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿರೋದು 113 ಬಾಡಿಗಳನ್ನ ನಾನು ತೆಗೆದಿದ್ದೀನಿ.
113.
385, 85, 86 ಏನೋ ಕೋಬ್ರಾಗಳನ್ನ ಹಿಡಿದಿರೋವಂಥದ್ದು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ರೆಕಾರ್ಡಲ್ಲಿದೆ.
ನಿಮ್ಮ ಸಾಧನೆಯನ್ನು ಗುರುತಿಸಿ ನಮ್ಮ ಸರ್ಕಾರ ಆಗಿರ್ಬೋದು, ಸಾರ್ವಜನಿಕ ವಲಯ ಆಗಿರ್ಬೋದು, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೂಡ ನೀಡಿದೆ ಮತ್ತು ಇನ್ನಿತರ ಹಲವಾರು ಪ್ರಶಸ್ತಿಗಳನ್ನು ಹುಡ್ಕೊಂಡ್ಬಂದಿದೆ. ಅದರ ಅನುಭವ ಹೇಗಿದೆ?
ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ನನಗೆ ಕೊಟ್ಟಿದ್ದು ಯಾಕಂತ ಹೇಳಿದರೆ, ನಾನು ಬರೀ ಸ್ನೇಕ್ ಹಿಡಿಯೋದು ಮತ್ತು ಈ ರಿವರಲ್ಲಿರೋ ಬಾಡಿ ತೆಗೆದಿದ್ದಕ್ಕೆ ಮಾತ್ರ ಅಲ್ಲ, ನಾನು Kumarans Vidyamandir Bangalore school, international school, number 1 school, ಅವ್ರದ್ದೆಲ್ಲ ಶಾಲೆ ಮಕ್ಕಳಿಗೆ ನಮ್ಮ ಹೊಳೆಯಿಂದ ಆಚೆ ಇದು Bhadra tiger project, Bhadra tiger reserve, ಆ ಕಡೆ ಕೋರ್ ಝೂಮ್, ಈ ಕಡೆ ಬಫರ್ ಝೂಮ್ ಅಂತ ಇದೆ.
ಹೌದು. ಹ್ಞೂ reserve. ಹ್ಞೂ
ಶಾಲೆ ಮಕ್ಕಳಿಗೆ ನಾನು ನೇಚರ್ ಕ್ಯಾಂಪ್ಗಳನ್ನು ಮಾಡ್ತೀನಿ ಪ್ರತಿ ವರ್ಷ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಕಾರಣ BP Ravi, ನಮ್ಮ ಈ ಇದಕ್ಕೆ ವೈಲ್ಡ್ ಲೈಫಿಗೆ DF ಆಗಿದ್ದರು BP Ravi ಅವರು.
ಹ್ಞೂ
ಅವರು ನನಗೆ ಕಲಿಸ್ಕೊಟ್ಟಂಥ ಹೇಳ್ಕೊಟ್ಟಂಥ ಕೆಲವೊಂದು ಕಾರಣಗಳು ಶಾಲೆ ಮಕ್ಕಳಿಗೆ ನೇಚರ್ ಬಗ್ಗೆ.
ಹ್ಞೂ
ಈಗ ಟೈಗರ್ ಯಾಕೆ ಬೇಕು ನಮಗೆ, ಆನೆ ಯಾಕೆ ಬೇಕು, ಪ್ರತಿಯೊಂದು ಹುಲ್ಲು ಕಡ್ಡಿ ಸಮೇತ ನಮಗೆ ಯಾಕೆ ಬೇಕು ಅನ್ನೋದನ್ನು ಕಲಿಸ್ಕೊಟ್ಟಂಥ ಮಹಾ ವ್ಯಕ್ತಿ BP Ravi ಅವರು ನನಗೆ ಹೇಳ್ಕೊಟ್ಟಿರೋದು.
ಯಾಕೆ? ಹ್ಞೂ ಸರಿ.
ಅದನ್ನು ನಾನು ಮಕ್ಕಳಿಗೆ ಹೇಳ್ಕೊಡ್ತಿದ್ದೆ. ಈ ನಮ್ಮ ಮಲೆನಾಡಲ್ಲಿ ಎಷ್ಟೋ ಔಷಧಿ ಸಸ್ಯಗಳಿದೆ ತುಂಬ.
ಹಾಂ, ಹೌದು, ತುಂಬ ಔಷಧಿ.
ಈಗ ನಿಮಗೆ ಟಿಂಚರ್ನ ಅಗತ್ಯನೇ ಇಲ್ಲ.
ಹ್ಞೂ
ಕಮ್ಯುನಿಸ್ಟ್ ಗಿಡ ಇದೆ, ನಿಮಗೆ ಕಾಲಿಗೊಂದು ಗಾಯ ಆದ ಕೂಡಲೇ ಹೀಗೆ ಕೈಯಲ್ಲಿ ಕಿವುಚ್ಬಿಟ್ಟು ಈಗ ಹಾಕಿದ ಕೂಡಲೇ ಟಿಂಚರ್ ಉರಿಯೋಕ್ಕಿಂತ ಜಾಸ್ತಿ ಉರಿಯುತ್ತೆ.
ತಿರುಪತಿ ಜಾಸ್ತಿ
ಆ ಥರದ ಎಷ್ಟೋ ಔಷಧಿ ಸಸ್ಯಗಳಿದೆ, ಅದ್ರ ಬಗ್ಗೆ ಹೇಳ್ಕೊಟ್ರು.
ಹೌದು.
ಈ ಶಾಲೆ ಮಕ್ಕಳಿಗೆ ಅದೆಲ್ಲ ನಾನು ಟೀಚಿಂಗ್ ಮಾಡ್ತಾಯಿದ್ದೆ. ಒಂದು ನೇಚರ್ ಕ್ಯಾಂಪ್ ಅಂತ ಮಾಡ್ತಾಯಿದ್ದೆ.
ಹ್ಞೂ
ಮತ್ತು ಪ್ಲಾಸ್ಟಿಕ್ಗಳು, ನಮ್ಮ ಬಾಳೆಹೊನ್ನೂರಿಂದ ನೀವು ಕಡಬಗೆರೆ ತನಕ ಬರುವಾಗ ಆ ಕಡೆ ಈ ಕಡೆ ತುಂಬ ಪ್ಲಾಸ್ಟಿಕ್ಗಳಾಗ್ತದೆ.
ಹ್ಞೂ ಹ್ಞೂ
ಇದೇ ಕುಮಾರನ್ಸ್ ವಿದ್ಯಾಮಂದಿರ್ ಶಾಲೆ ಮಕ್ಕಳ ಹತ್ರ ಅವ್ರನ್ನೂ ಕರ್ಕೊಂಡು ನನ್ನ ಪ್ಲಾಸ್ಟಿಕ್ನೆಲ್ಲ ತೆಗೆಸಿ ನಮ್ಮ ಊರಂತೂ ಕ್ಲಿಯರ್ ಇರಬೇಕು ಅಂತೇಳಿ ಅದನ್ನು ಮಾಡ್ತಾಯಿದ್ದೆ.
ಹ್ಞೂ
ಟೋಟಲಿ ಎಲ್ಲ ಒಂದು ಮಾಡೋದಕ್ಕೆ ಗುರುತಿಸ್ಬಿಟ್ಟು ಸತ್ಯಾವತಿ ಅಂತ DC ಇದ್ರು ನಮ್ಮಲ್ಲಿ ಚಿಕ್ಕಮಗಳೂರಲ್ಲಿ, ಅದನ್ನೊಂದು ಗುರುತಿಸ್ಕೊಳ್ಳಿ.
ಅದೇ
ಸತ್ಯಾವತಿ ಅಂತ DC ಇದ್ರು.
ಸತ್ಯವತಿ DC. ಹಾಂ,
ಅಣ್ಣಮಲೆ SP ಇದ್ರು ನಮ್ಮಲ್ಲಿ, ಅಣ್ಣಮಲೆ ಅಂತ SP ಇದ್ರು ಇಲ್ಲಿ.
ಎಸ್. ಹಾಂ, ಹೌದು ಹೌದು.
ಈಗ ರಾಜಕೀಯಕ್ಕೆಲ್ಲ ಹೋಗಿದ್ದಾರೆ, ಅದು ನನಗೆ ಗೊತ್ತಿಲ್ಲ, ಅವ್ರದ್ದು ಪರ್ಸನಲ್ ವೈಯಕ್ತಿಕ.
ರಾಯ್. ಹೌದು, ವೈಯಕ್ತಿಕ.
ಆದರೆ ಅವರು ಇಲ್ಲಿ DC ಆಗಿದ್ದಾಗ, SP ಆಗಿದ್ದಾಗ ತುಂಬ ಒಳ್ಳೆ ಕೆಲಸಗಳನ್ನ ಮಾಡಿದ್ದಾರೆ ಅಣ್ಣಮಲೆ.
ಹ್ಞೂ ಅಣ್ಣಾಮಲೈ. ಹೌದು.
ಹಾಂ, ಅವರಿಗೆ ಭಾರಿ ರೆಸ್ಪೆಕ್ಟ್. ಅವರು ನನ್ನ ಇದನ್ನೆಲ್ಲ ಗುರುತಿಸಿ ನನಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಅವರು ಕೊಟ್ಟಿರೋದು. ಯಾರು?
ಅಣ್ಣ ಸತ್ಯವತಿ.
ಅಣ್ಣಮಾಲೆ ಮತ್ತು ಸತ್ಯಾವತಿ ಮೇಡಮ್, ಯಾರು DC Satyavathi madam ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟರು.
ಹೌದು. DC. ಹ್ಞೂ
ಆಮೇಲೆ ಚೇತನ್ ಅಂತ SP ಇದ್ರು. ಆಮೇಲೆ ಯಾರೇ SP ಬರಲಿ, ಪೊಲೀಸ್ ಫ್ಲಾಗ್ ಡೇ ಅಂತ ಒಂದು ದಿನ ಅವರು ಅಲ್ಲಿ ಎಂಜಾಯ್ ಮಾಡ್ತಾರೆ ಚಿಕ್ಕಮಗಳೂರು ಫೀಲ್ಡಲ್ಲಿ.
ಹ್ಞೂ
ಆಗ ನನ್ನೊಂದು ಕರೆದು ಒಂದು 8-10 ಸತಿ ನನಗೆ ಸನ್ಮಾನ ಮಾಡಿದ್ದಾರೆ ಎಲ್ಲ SPಗಳು ನಮ್ಮ ಕೆಲಸ ಕಾರ್ಯಗಳನ್ನ ನೋಡಿ.
ಹ್ಞೂ ಹ್ಞೂ ಹ್ಞೂ
ಅದೇ ಥರ ಯಾವುದೇ ಒಂದು ಟೆಸ್ಟ್, ನಾವು ಯಾವುದೇ ರಾಜಕೀಯ ಒತ್ತಡಕ್ಕಾಗಲಿ ಇನ್ನೊಬ್ರದ್ದು ಇನ್ಫ್ಲುಯೆನ್ಸಿಗೆ ನಾವು ಸ್ಟೇಷನ್ ಬಾಗ್ಲಿಗೆ ಹೋಗಲ್ಲ.
ಹೌದು,
ಒಂದು ಒಳ್ಳೆ ಕಾರ್ಯಕ್ಕೆ ಮಾತ್ರ, ಏನು ಯಾರಿಗಾದರೂ ಒಂದು ಸೋಷಿಯಲ್ ವರ್ಕ್ ಇಲ್ಲ ಬೇರೆ ಏನಾದರೂ ಆ ಥರ ಇದ್ರೆ ಮಾತ್ರ ಹೋಗ್ತೀವಿ. ಹಾಗಾಗಿ ನಮಗೊಂದು ರೆಸ್ಪೆಕ್ಟ್ ಇದೆ, ಕರೀತಾರೆ, ಈ ಥರ ಎಲ್ಲ ಮಾಡ್ತಾರೆ.
ರೆಸ್ಪೆಕ್ಟ್ ಮಾಡ್ತಾ. ನಿಮ್ಮ ಮನೆ ನೋಡ್ತಾ ಇದ್ರೆ ಅಪ್ಪಟ ಒಂಥರ ಕೇರಳ ಶೈಲಿಯ ಮನೆ ಇದೆ. ಈ ಮನೆ ಯಾವಾಗ ನಿರ್ಮಾಣ ಮಾಡಿದ್ದು? ಈ ಮನೆಯ ಕನಸೇನು?
ಇದು ಲಾಕ್ಡೌನ್ ಟೈಮಲ್ಲಿ ನಾವು ಈ ಮನೆನ ಮಾಡಿದ್ದು.
ಹ್ಮ್
ಇದು ಕೋವಿಡ್ ಎಲ್ಲ ಬಂದಿತ್ತಲ್ಲ ಆ ಟೈಮಲ್ಲಿ ನಮ್ಮದು ಮನೆ ಮುಂದೆ ಕೆಳಗಡೆ ಇತ್ತು. ಆದರೆ ಇದು ಕೇರಳ ಸ್ಟೈಲ್ ಅಂತಲ್ಲ, ಇದು ಮಲೆನಾಡು ಸ್ಟೈಲ್. ಮಲೆನಾಡಲ್ಲಿ ಏನು ಆ ಮರಗಳು ಸಿಗುತ್ತೆ ಆ ಥರ ನಾವು ಮಲೆನಾಡು ಸ್ಟೈಲಲ್ಲಿ ಈ ಮನೆಯನ್ನು ಮಾಡಿದ್ದು.
ಸಿಗತ್ತೆ.
ಇದಕ್ಕೆ ಯಾರು ಇಂಜಿನಿಯರ್ ಇಲ್ಲ, ನಾವೇ ಇಬ್ಬರು ಗಂಡ ಹೆಂಡತಿ ಕೂತ್ಕೊಂಡು ಪ್ಲ್ಯಾನ್ ಮಾಡಿ ಹೆಂಗ್ ಬೇಕು ನಮಗೆ, ಎಷ್ಟು ರೂಮ್ ಬೇಕು ಅಂತ ಮಂಜು ಅಂತ ಒಬ್ಬ ಗಾರೆಯನ್ನು ಹಿಡ್ಕೊಂಡು ಯಾವುದೇ ಇಂಜಿನಿಯರ್ ಇಲ್ಲದೆ ಮಾಡಿರೋದು.
ಹಾಂ ಹಾಂ
ಇದು ಭಾರಿ ಸಕ್ಸಸ್ ಆಯಿತು.
ಹಾಂ
ಯಾಕಾಯ್ತು ಅಂತ ಹೇಳಿದ್ರೆ, ಈ ಮರ ಎಲ್ಲ ಈ ತರ ಎಲ್ಲ ಇಂಜಿನಿಯರ್ ಇಲ್ಲದೆ ಯಾವ ತರ ಮಾಡಿದ್ರೆ, ಹೆಂಗ್ ಮಾಡಿದ್ರ ಅಂತ ನಮ್ದೊಂದು ಕನಸಿತ್ತು, ನಮ್ಗೆ ಹಿಂಗೆ ಬರ್ಬೇಕು ಹಿಂಗೆ ಬರ್ಬೇಕು ಅಂತ ಮಾಡಿದ್ವಿ, ಸಕ್ಸಸ್ ಆಯ್ತು.
ಕನ್ಸಿ. ಹಾಂ ಮೇಡಮ್, ನಿಮ್ಮದು ನಿಮ್ಮ ಪತಿಯ ಸಾಧನೆ ನೋಡ್ತಾ ಇದ್ರೆ ಒಂಥರ ಖುಷಿ ಅನ್ಸುತ್ತೆ. ಕೃಷಿ ಜೀವನ, ಸಾಮಾಜಿಕ ಜೀವನ, ಅವ್ರು ತಗೊಂಡಿರುವಂಥ ಪ್ರಶಸ್ತಿಗಳು ನಿಮಗೇನು ಅನಿಸ್ತಾ ಇದೆ?
ಖುಷಿ ಅನಿಸ್ತದೆ,
ಅವರ ನೀವು ಕೈ ಹಿಡಿದಿದ್ದೀರಾ, ಅವರ ಜೊತೆಗಿದ್ದೀರಾ, ಯಾವ ರೀತಿ ಬದುಕು ದಾಂಪತ್ಯ ಹೇಗಿದೆ,
ಚೆನ್ನಾಗೇ ನಡೀತಾ ಇದೆ.
ನಿಮ್ಮ ಮಕ್ಕಳು ಬಗ್ಗೆ?
ಮಕ್ಕಳು ಇಬ್ಬರು, ಒಬ್ಬ ಮಗ MBA ಆದ, ಮಗಳು MSc, ಅವಳು ಜರ್ಮನಲ್ಲಿದ್ದಾಳೆ.
ಹ್ಞೂ ಹ್ಞೂ ಜರ್ಮನ್.
ಹ್ಞೂ
ಜರ್ಮನಲ್ಲಿ ಓದ್ತಾ ಇದ್ದಾಳೆ, ಸೂಪರ್ ಆಗಿ ಅವಳಿಗೆ ಅಲ್ಲಿ ಹೋದ ತಕ್ಷಣ ಜಾಬ್ ಸಿಕ್ತು, ಚೆನ್ನಾಗಿದ್ದಾಳೆ.
ಹ್ಞೂ ಹೌದು.
ಈಗ ನಮ್ಮನ್ನ ಅವಳು ನೋಡ್ಕೊಳ್ಳೋ ತರದಲ್ಲಿದ್ದಾಳೆ.
ಆದರೆ ನೀವು ಮಂಗಳೂರಿನವರು ಅಂತ ಹೇಳಿದ್ರು. ಮಂಗಳೂರಿಗೂ ಮಲೆನಾಡಿಗೂ ವ್ಯತ್ಯಾಸ ಜಗಜಂತರ ಇದೆ.
ವ್ಯತ್ಯಾಸ ಇದೆ, ಚಳಿ ತುಂಬ ಇದೆ. ಹೌದು, ಖಂಡಿತ.
ಚಳಿ ಇದೆ, ಮತ್ತು ಆಹಾರ ಪದ್ಧತಿ ಇದೆ, ಮತ್ತು ಬದುಕುವ ಶೈಲಿ ಬೇರೆ ಥರ ಇದೆ.
ಹೌದು ಹೌದು.
ನಿಮ್ಮ ಮಲೆನಾಡಿನಲ್ಲಿ ಈ ರೀತಿ ಬದುಕಬೇಕಾದ್ರೆ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಇಲ್ಲ, ಫಸ್ಟೆಲ್ಲ ಸ್ವಲ್ಪ ಕಷ್ಟ ಅನಿಸ್ತಿತ್ತು, ಈಗ ಪರವಾಗಿಲ್ಲ, ಅಡ್ಜಸ್ಟ್ ಆಯಿತು.
ಆಯ್ತು. ನೀವು ನನ್ಗೆ ತುಂಬ ಖುಷಿ ಅನಿಸ್ತಾ ಇರೋದು ನಿಮ್ಮ ಪತಿ ಹೇಳಿದ ಹಾಗೆ ಕೃಷಿಯಲ್ಲಿ ಬಹಳ ದೊಡ್ಡ ಬೆನ್ನೆಲುಬು ಅಂತ ನಿಮಗಿರುವಂಥ.
ಹೌದು, ಪ್ರತಿಯೊಂದು ಸರಿ ಎಲ್ಲಾದರೂ ಹೋದರೂ ಒಂದು ಗಿಡ ತಂದೇ ತರ್ತಾರೆ.
ಹಾಂ
ಎಲ್ಲೋದರೂ ಒಂದು ಗಿಡ ತಗೊಂಡೇ ಬರ್ತಾರೆ, ಎಲ್ಲೋದ್ರು.
ಹೌದು. ನಿಮ್ಮದು love marriage, arrange marriage?
Arrangement.
Arrange marriage.
Love marriage ಏನಲ್ಲ
Actually ಅವ್ರ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇದೆ, ಯಾಕಂತಂದ್ರೆ
ನಮ್ಮ ಅಲ್ಲ
ತುಂಬಾ ಭಾವುಕರಾದ್ರು ಅನ್ಸುತ್ತೆ. ಖುಷಿ ಅನ್ಸುತ್ತೆ ನಿಮ್ಮನ್ನು.
ಅಲ್ಲ, ಏನ್ ಗೊತ್ತಾ, ಒಂದು ಹೆಂಡತಿ ಒಬ್ಬ ಗಂಡನ್ನು ಹೊಗಳುವಾಗ ಅದು ಭಾವುಕರಾಗ್ಲೇಬೇಕು.
ಹ್ಮ್ ಹ್ಮ್ ಹೌದು
ಯಾಕಂದ್ರೆ ಅಷ್ಟು ಪ್ರೀತಿ ಮಾಡ್ತಾರಲ್ಲ. ಈಗಲೂ ಮಕ್ಕಳಿಗೆಲ್ಲ 24 ವರ್ಷ ಆಗಿದೆ, 24-25 ವರ್ಷ.
ಹೌದು. ಹಾಂ ಹಾಂ
ಅವ್ರ ಕಾಲಲ್ಲಿ ಅವ್ರು ನಿಲ್ಲೋ ತರ ಆಗಿದ್ದಾರೆ.
ಹೌದು
ಆದ್ರೂ ನಮ್ಮನ್ನ ಈ ತರ ಪ್ರೀತಿ ಮಾಡುವಂತವ್ರು ಸಿಕ್ಕಿದಾರಲ್ಲ, ಅದು ಇದಲ್ಲ, ಏನು ಭಾವುಕ ಅಲ್ಲ, ಸಂತೋಷದಿಂದ ಬರ್ತಕ್ಕಂಥ ಇದು ಜೀವನ ಈ ತರ ಹೋಗ್ತಾ ಇದೆ, ಸೂಪರ್ ಆಗಿ ನಡೀತಾ ಇದೆ.
ಹೌದು ಹೌದು, ಖುಷಿಯಿಂದ. ಹೌದು. ಹಾಂ ಅಂದ್ರೆ ಇವತ್ತು
ನಾನು ಎಲ್ಲೇ ಆ ಹಿಡಿಯಕ್ ಹೋಗ್ಲಿ, ಡೆಡ್ ಬಾಡಿ ತೆಗಿಯಕ್ ಹೋಗ್ಲಿ, ಏನಕ್ಕೆ ಹೋಗ್ಲಿ, ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾರೆ.
ಹಾವು ಹಿಡಿಯೋದು ನನಗೆ ಭಯ, ಮಾತ್ರ ತುಂಬ ಡೆಡ್ ಬಾಡಿ ಎಲ್ಲ ತೆಗೆಯೋದು ನನಗೂ ಖುಷಿನೇ ಅದರಲ್ಲಿ.
ಹ್ಮ್ ಆದ್ರೆ ನಾನು ಅದನ್ನೇ ನಿಮ್ಮನ್ನು ಕೇಳಬೇಕು ಅಂತ ಇದ್ದೆ.
ಇಲ್ಲ, ನಾನು ಈಜ್ತೀನಿ, ನನಗೆ ಅದರಲ್ಲಿ ಇದಿಲ್ಲ ಮಾತ್ರ.
ಯಾಕ ಹಾ ಹೌದಾ?
Number 1 swimmer, number 1 swimmer.
ಆಶ್ಚರ್ಯ ಅನ್ಸ್ತದೆ.
ಹಾ, ಡೆಡ್ ಬಾಡಿ ತೆಗಿಯೋಕ್ಕೆ ನೀರಿಗಿಳಿಯೋಕ್ಕೆಲ್ಲ ಹೋಗೋಕ್ಕೆಲ್ಲ ಸಪೋರ್ಟ್ ಮಾಡ್ತಾಳೆ. ಆದ್ರೆ ಹಾವು ಹಿಡಿಯೋಕೆ ಹೋಗುವಾಗ ಮಾತ್ರ ನನಗೆ ಸ್ವಲ್ಪ ಇದ್
ಹಾವು ಹಿಡಿಯೋದು ಮಾತ್ರ ಸ್ವಲ್ಪ ಭಯ.
ಭಯ.
ಮಾಡ್ತಾರೆ, ಏನು ಹೋಗ್ಬೇಡಿ ಮಾಡಬೇಡಿ ಅಂತ ಇದ್ ಮಾಡ್ತಾರೆ.
ಹೌದು ಹೌದು. ಯಾಕಂದ್ರೆ ಇನ್ನೊಂದು ಜೀವದ ಜೊತೆ ಒಂದು ಜೀವವನ್ನು ಉಳಿಸುವಂತಹ ಕೀರ್ತಿನೂ ಅವರಲ್ಲಿ ಇರುತ್ತೆ. ನಿಮಗೆ ಒಂದು ಮನೆ ನೋಡ್ಕೊಳ್ಳುವಂತ ಆಧಾರ ಸ್ತಂಭ ಇರೋದ್ರಿಂದ ಅವ್ರ ಮೇಲೂ ನಿಮ್ಮೊಂದು ಕನ್ಸರ್ನ್ ಇರುತ್ತೆ.
ಹೌದು.
ನಿಜವಾಗ್ಲೂ ನೀವು ಮಹಿಳೆಯಾಗಿ ಒಂದು ಬಹಳ ದೊಡ್ಡ ಅದ್ಭುತ ಶಕ್ತಿ ಅಂತ ಹೇಳಕ್ಕೆ ಇಷ್ಟಪಡ್ಬೋದು. ಆದ್ರೆ ನಿಮ್ಮಿಬ್ರು ನೋಡ್ತಾ ಇದ್ರೆ ನಮ್ಗೆ ಬಹಳ ಖುಷಿ ಅನ್ಸ್ತಾ ಇದೆ. ಒಂದು ಅಗ್ರಿಕಲ್ಚರ್ನು ಕೂಡ ಮಕ್ಕಳ ರೀತಿ ನೋಡ್ಕೊಂತಾ ಇದ್ದೀರಾ, ಮನೆಯನ್ನು ಕೂಡ ಸುಂದರವಾಗಿ ಇಟ್ಟಿದ್ದೀರಾ. ನಿಮ್ಮಿಬ್ರು ಜೋಡಿ ಸದಾ ಹೀಗೆ ಇರಲಿ ಅನ್ನೋದು ನಾನು ಆ ದೇವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಇನ್ನೊಂದು ಒಂದು ವೈಯಕ್ತಿಕ ಪ್ರಶ್ನೆ, ನಿಮ್ಮ ಕುಟುಂಬದ, ಈಗ ನೀವೊಂದು ರಿಸ್ಕ್ ಆಪರೇಷನ್ಗೆ ಹೋಗ್ಬೇಕಾದ್ರೆ ಕುಟುಂಬದ ನಿರ್ವಹಣೆ ಬಹಳ ದೊಡ್ಡ ಜವಾಬ್ದಾರಿ ನಿಮ್ಮ ತಲೆ ಮೇಲೆ ಇರುತ್ತೆ. ಅಮ್ಮ ಆಗ್ಲಿ, ಹೆಂಡತಿ ಆಗ್ಲಿ ಅಥವಾ ಮಕ್ಕಳಾಗ್ಲಿ, ಯಾವತ್ತಾದ್ರೂ ನಿಮಗೆ ಹೋಗುವಾಗ ಯಾವ ರೀತಿ ಏನೋ ಒಂದು ಪ್ರೋತ್ಸಾಹ?
ನನಗೆ ಮೇಯ್ನ್ ಅಂದರೆ ಸ್ನೇಕ್ ಕ್ಯಾಚ್ ಮಾಡೋಕ್ಕೆ ಹೋಗೋಕ್ಕೆ ಅಮ್ಮನೂ ಮಿಸ್ಸಸ್ಸು ಸ್ವಲ್ಪ ಬೈತಾರೆ, ಹೋಗ್ಬೇಡ, ಯಾವಾಗಲೂ ಸರಿ ಇರಲ್ಲ, 100 ಸತಿ ಮಾಡಿ ಒಂದು ಸತಿ ಏನಾದರೂ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ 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 ಹೌದು. ಹ್ಮ್ ಹ್ಮ್ ಹ್ಮ್
ವಾವಾ ಸುರೇಶ್ ಅಂತ ಒಬ್ಬ ಕೇರಳದಲ್ಲಿದ್ದಾನೆ ಸ್ನೇಕ್ ಕ್ಯಾಚ್ ಮಾಡೋ ನಂಬರ್ 1. ಅವ್ನು ಮಾಡಿದಷ್ಟಲ್ಲ ಅವನು ನಮಗೆ ಅದು ಕನಸು ಕಾಣೋಕ್ಕಾಗಲ್ಲ, ಅಷ್ಟು ದೊಡ್ಡ ಕ್ಯಾಚರ್. ಅವನಿಗೆ 3-4 ಸತಿ ಬೈಟ್ ಆಗಿದೆ.
ಹ್ಮ್
ಅದಕ್ಕೊಂದು ನನ್ನ ಮಿಸ್ಸಸ್ ನಂಬರ್ 1 ಸ್ವಿಮ್ಮರ್, ನೀರಲ್ಲಿ ಹೋಗಿ ಡೆಡ್ ಬಾಡಿ ತೆಗಿಯೋಕ್ಕೆ ಅದಕ್ಕೆ ಇದಕ್ಕೆಲ್ಲ ಸಪೋರ್ಟೆ, ಬೇಗ ಹೋಗಿ ಬೇಗ ಹೋಗಿ ಅಂತೇಳಿ ನನಗೆ ದೂಡಿ ಕಳಿಸ್ತಾರೆ ಮನೆಯಿಂದ.
ಹ್ಮ್ ಹ್ಮ್ ಮನೆ.
ಆ ವಿಡಿಯೋಕ್ಕೆ ಮಾತ್ರ ಹೋಗಬೇಡಿ ಅಂತಾರೆ.
ಹೌದು. ಹಾಂ ಹಾಂ.
ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾನು ನನ್ನ ಬಾಡಿನ ದಾನ ಮಾಡಿದ್ದೀನಿ.
ಓ.
ನನ್ನ ಬಾಡಿ ಇಡೀ ಆಲ್ ಓವರ್ ಬಾಡಿನ ನಾನು ದಾನ ಮಾಡಿದ್ದೀನಿ.
ಹಾಂ.
ಯಾವುದೇ ದೇವಸ್ಥಾನ, ಚರ್ಚ್, ಪರ್ಚು, ಇದು ನನಗೆ ಜಾತಿ ಭೇದ ಇದಿಲ್ಲ.
ಹೌದು ಹೌದು.
ನನ್ನ ಬಾಡಿನ ನಾನು ದಾನ ಮಾಡಿದ್ದೀನಿ ಹಾಸ್ಪಿಟ್ಲಿಗೆ, ಶಿವಮೊಗ್ಗ ಒಂದು ಹಾಸ್ಪಿಟ್ಲಿಗೆ ದಾನ ಮಾಡಿದ್ದೀನಿ. ಯಾಕಂತ ಹೇಳಿದ್ರೆ 10 ಜನ ಕಲಿಯುವಂಥದ್ದು ಈ ಬಾಡಿಯಲ್ಲಿ ಇರುತ್ತೆ.
ಇರುತ್ತೆ. ಹೌದು.
ನಾನು ದಾನ ಮಾಡಿದ್ದನ್ನು ನೋಡಿ ನನ್ನ ಮಗ ಮುಂದೆ ಬಂದಿಲ್ಲ, ಮಗಳು ಮುಂದೆ ಬಂದಿಲ್ಲ, ಅಮ್ಮ ಮುಂದೆ ಬಂದಿಲ್ಲ. ಆದರೆ ನನ್ನ ಮಗಳು, ಪಾಪ ನೀವು ದಾನ ಮಾಡಿದ್ರಲ್ಲ ನಾನು ಕೊಡ್ತೀನಿ ಅಂತೇಳಿ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದೀವಿ ಶಿವಮೊಗ್ಗ.
ಓ.
ಅದು ನಾನು ಕೊಡ್ತೀನಿ ನನ್ನ ಕಾರಲ್ಲಿ. ನಾನು ಯಾವಾಗಲೂ ಅದನ್ನು ಕಾರಲ್ಲಿ ಇಟ್ಕೊಂಡು ಹೋಗ್ತೀನಿ. ಯಾಕೆ ಗೊತ್ತಾ, ಎಲ್ಲಾದರೂ ಆಕ್ಸಿಡೆಂಟ್ ಆಗಿ ಏನೇ ಒಂದು ಪ್ರಾಬ್ಲಮ್ ಆಗಲಿ,
ಹೌದು
6 ಗಂಟೆ ಒಳಗಡೆ ಆ ಹಾಸ್ಪಿಟ್ಲಿಗೆ ನನ್ನ ಬಾಡಿನ ತಲುಪಿಸ್ಬೇಕು ಅಲ್ಲಿಗೆ.
ಹೌದು. ಯಾವ ಯಾವ ಹಾಸ್ಪಿಟ್ಲಿಗೆ?
ಅದಕ್ಕೋಸ್ಕರ ನಾನು ಯಾವಾಗಲೂ ಅದು ನನ್ನ ಜೊತೆಲೇ ಇಟ್ಕೊಂಡಿರ್ತೀನಿ.
ನೀವು ಇಷ್ಟೆಲ್ಲ ಸಾಧನೆಯ ಜೊತೆಗೆ ಜೊತೆ ಜೊತೆಗೆ ನೀವು ಕೃಷಿ ರಂಗದಲ್ಲಿ ನೀವು ಭಾಳ ನಿಮ್ಮ ಮನೆಗೆ ಹೋಗ್ತಾ ಇದ್ದಾಗಲೇ ಗೇಟಿಂದ ದಾಟ್ತಾ ಇರಬೇಕಾದ್ರೆ ಹಸಿರು ನಮ್ಮನ್ನು ಒಪ್ಕೊಳ್ಳುತ್ತೆ. ಕಾಫಿ, ಮೆಣಸು, ಅದ್ರ ಬಗ್ಗೆ ನಿಮ್ಮ ಕೃಷಿ ತೋಟ ಇವೆಲ್ಲದ್ರ ಬಗ್ಗೆ ನೀವು ಸಾಧನೆಯನ್ನು ಕೂಡ ಈ ಸಾಮಾಜಿಕ ಕೆಲಸಗಳನ್ನು ಮಾಡಿದ್ದೀರ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿದ್ರೆ.
ಕೃಷಿ ಅಂತ ಹೇಳಿದ್ರೆ ಏನು ಗೊತ್ತಾ, ನಮಗೆ ಒಂದೊತ್ತು ಊಟ ಮಾಡೋಕ್ಕೆ ಒಂದು ಅಕ್ಕಿ ಸಿಗದೇ ಇದ್ರೂ ನಮಗೆ ಫ್ರೂಟ್ಸ್ ಅದು ಇದೆಲ್ಲ ಬೇಕು.
ಹ್ಮ್
ಅದಕ್ಕೋಸ್ಕರ ನಾನು ವೆರೈಟಿ ವೆರೈಟಿ ಫ್ರೂಟ್ಸ್ ಹಾಕಿದ್ದೀನಿ. ಕೃಷಿ ಅದೊಂದು ಸ್ಟೈಲ್, ಅದು ನಾವು ಮಾಡಲೇಬೇಕು. ಮಲೆನಾಡಿಗರಾಗಿ ನಾವು ಆ ಕೃಷಿನ ಮಾಡಲೇಬೇಕು.
ಮಾಡಲೇ. ಹೌದು.
ಬೇರೆ ನಮಗೆ ಇನ್ಕಮ್ ಇಲ್ವಲ್ಲ, ಬೇರೆ ಯಾವುದು ನಮಗಿರೋದೇ ತೋಟದ ಇನ್ಕಮ್.
ಹ್ಮ್ ಹ್ಮ್ ತೋಟ.
ಇತ್ತೀಚೆಗಷ್ಟೇ ಹೋಮ್ ಸ್ಟೇ ಅಂದರೆ 18 ವರ್ಷದಿಂದ ನನಗೆ ಹೋಮ್ ಸ್ಟೇ ಇನ್ಕಮ್ ಎಲ್ಲ ಬರ್ತಾ ಇದೆ, ಇಲ್ಲ ಅಂತ ಹೇಳೋದು.
ಹ್ಮ್.
ಆದರೆ ಕೃಷಿ ನಮಗೆ ಮೇನ್. ಅಡಿಕೆ, ಕಾಫಿ, ಕಾಳುಮೆಣಸು ಇದೆಲ್ಲ ಬೇಕೇ ಬೇಕು.
ಹ್ಮ್. ಆಮೇಲೆ ಈ ತಾರುಣ್ಯಾವಸ್ಥೆಯಲ್ಲಿ ಒಂದಷ್ಟು ಕುಚೇಷ್ಟೆಗಳು, ಪೋಲಿ ಆಟಗಳೆಲ್ಲ ಇತ್ತು. ನಿಮ್ಮ ಜೀವನದಲ್ಲಿ ಏನಾದ್ರು ಆ ರೀತಿ?
ತುಂಬ ತುಂಬ ಇತ್ತು. ನಾನು ನನ್ನಷ್ಟು ಪೋಲಿ ಯಾರೂ ಇರಲಿಲ್ಲ ಸಣ್ಣದ್ರಲ್ಲಿ. ಆದರೆ ಈ ಹಳಬರೆಲ್ಲ ಹೇಳ್ತಾರೆ, ನೀನು ಅಷ್ಟು ಪೋಲಿ ಆಗಿದ್ದೆ, ಈಗ ನೋಡಿದ್ರೆ ನೀನು ಎಲ್ಲರಿಗೂ ಬೇಕಾದವನು ಅಂತ ಹೇಳ್ತಾರೆ.
ದೊಡ್ಡ ಸಾಧಕ. ಹೌದು.
ಈಗ ಒಂದು ಮಗು ಹುಟ್ಟಿದ ತಕ್ಷಣ ಅದು ಯಾವಾಗಲೂ ಕೀಟ್ಲೆ ಆಗಿ ಪೋಲಿ ಆಗಿದ್ರೆ ಮಾತ್ರ ಅವನು ಮುಂದೆ ಭಾರಿ ಒಳ್ಳೆಯವನಾಗಿರ್ತಾನೆ.
ಹ್ಮ್. ಹೌದು.
ಡೀಸೆಂಟ್ ಆಗಿ ಸುಮ್ಮನೆ ಇರೋನು ಅವನು ಮುಂದೆ ಪೋಲಿ ಆಗ್ತಾನೆ.
ಪೋಲಿ ಆಗ್ತಾನೆ. ಹೌದು. ನಿಮ್ಮ ಇಡೀ ಜೀವನವನ್ನು ನೋಡ್ತಾ ಇದ್ದರೆ ಯುವಕರಿಗೆ ಬಹಳ ದೊಡ್ಡ ಪ್ರೇರಣೆ ಆಗೋದ್ರಲ್ಲಿ ಅನುಮಾನ ಇಲ್ಲ ಅಂತ ಕಾಣುತ್ತೆ. ನೀವು ಈ ರೀತಿ ನಿಮ್ಮ ಮುಳುಗು ತಜ್ಞ ಏನಿದೆ, ಮುಂದೆ ಯಾವ್ದಾದ್ರು ಈ ವಿದ್ಯಾರ್ಥಿಗಳಿಗೆ ಆ ರೀತಿ ಏನಾದ್ರು ಕಲಿಸ್ಬೇಕು ಅನ್ನೋದು ಕಲ್ಸೋದು.
ನಾನು ಹೇಳ್ಕೊಡ್ತಾನೆ ಇದ್ದೀನಿ ಎಷ್ಟೋ ಮಕ್ಕಳಿಗೆ, ಎಲ್ರಿಗೂ ನಾನು ಹೇಳ್ಕೊಡ್ತಾನೆ ಇದ್ದೀನಿ. ಈ ಥರ ನನ್ನೊಟ್ಟಿಗೆ ಬರ್ತಾರೆ, ನನ್ನೊಟ್ಟಿಗೆ ಬಂದು ಕಲ್ತೋರು ಎಷ್ಟೋ ಜನ ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್. ಎಲ್ಲಿ? ಹೌದು.
ಈಗ ನಾನು ಮುಂದೆ ನಿಂತು ಮ್ಯಾನೇಜ್ ಮಾಡಿ ಸಾಕು, ಅವ್ರು ಮುಳುಗಿ ತೆಗಿತಾರೆ, ಅದು ಮಾಡ್ತಾರೆ.
ಹೌದು.
ಇನ್ನೊಂದು, ಯಾವುದೇ ಕಾರಣಕ್ಕೂ ನಾವು ಮಲೆನಾಡಿಗರು
ಹ್ಮ್.
ಜಾತಿ, ಪಕ್ಷ, ಭೇದ ಇದು ಮಾಡಬಾರ್ದು.
ಹೌದು. ಮಾಡಬಾರ್ದು. ಹೌದು.
ನಾವು ಮನುಷ್ಯರು
ಮನುಷ್ಯರು. ಹೌದು.
ಅಲ್ವಾ?
ಹೌದು.
ನನಗೆ ಯಾವುದೇ ಜಾತಿ ಭೇದ ಇಲ್ಲ.
ಹ್ಮ್.
ನನ್ನ ಮಗಳು ಈಗ ಜರ್ಮನಲ್ಲಿ ಓದ್ತಾ ಇದ್ದಾಳೆ.
ಹ್ಮ್.
ಯಾವ ಜಾತಿ ಹುಡುಗನ ಮದುವೆ ಆದ್ರೂ ನನಗೆ ಬೇಜಾರಿಲ್ಲ.
ಬೇಜಾರಿಲ್ಲ.
ನಾನು ಜಾತಿ ಅನ್ನೋ ಆ ವಿಷನ ನನ್ನ ಮನಸ್ಸಲ್ಲಿ ಇಟ್ಕೊಂಡಿಲ್ಲ.
ಹೌದು. ಹೌದು ಹೌದು.
ನಾವು ಮನುಷ್ಯರು.
ಹೌದು.
ಯಾರ ಕೈ ಕುಯ್ದ್ರು ಏನು ಕುಯ್ದ್ರು ಬರೋದು ಬ್ಲಡ್ AB group ಒಂದೇ ಎರಡು ಅಷ್ಟೇ, ಬಿಟ್ಟರೆ ಬೇರೆ ಯಾವುದು ಬರಲ್ಲ.
ಹೌದು. ಹೌದು.
ಸುಮ್ಮನೆ ರಾಜಕಾರಣಿಗಳು ಅವರವರ ಪಕ್ಷಕ್ಕೆ ಬೇಕಾಗಿ ಆ ಜಾತಿ ಈ ಜಾತಿ ಅಂತ ಜಾತಿ ಇದು ಮಾಡ್ತಾರೆ. ನಮ್ಮಲ್ಲಿ ಜಾತಿ ಇಲ್ಲ.
ಹ್ಮ್ ಹ್ಮ್.
ನಿಮಗೆ ಗೊತ್ತಿದೆಯಾ, ನನ್ನ ಮನೆ ಒಳಗಡೆ ಪ್ರತಿಯೊಬ್ಬರು ಡೈನಿಂಗ್ ಟೇಬಲ್ ಊಟ ಇಡ್ತೀವಿ, ಅಲ್ಲಿ ಪ್ರತಿಯೊಬ್ಬರು ಬಂದು ನಮ್ಮ ಲೇಬರ್ ಸಮೇತ ಬಂದು ಡೈನಿಂಗ್ ಹಾಲಲ್ಲೇ ಊಟ ಮಾಡ್ಕೊಂಡು ಹೋಗ್ಬೇಕು.
ಹೌದು. ಊಟ. ಹೌದು ಹೌದು.
ನಮಗೆ ಆ ಜಾತಿ ಭೇದ ಭಾವ ಅದು ನಮಗಿಲ್ಲ, ಅದನ್ನ ನಾನು ಮಾಡೋದು ಇಲ್ಲ.
ಜಾತಿ ಇಲ್ಲ. ಹೌದು. ಹ್ಮ್ ಹ್ಮ್.
ನಾನು ಯಾವ ಜಾತಿ ಅನ್ನೋದು ನಮಗೆ ಗೊತ್ತಾ?
ಹೌದು ಹೌದು ಹೌದು.
ನಮ್ದು DNA ಏನಾದರೂ ಟೆಸ್ಟ್ ಮಾಡಿದ್ರೆ ಎಲ್ಲಿಂದ ಬಂದವರ ಏನೋ ಅಂತ.
ಏನಕ್ಕೆ?
ನಾವು 100% ಇಲ್ಲಿದ್ದು ಟ್ರೈಬಲ್ಸ್, ಕಾಡು ಮನುಷ್ಯರು ನಾವು, ಮಲೆನಾಡಿನ ಕಾಡು ಮನುಷ್ಯರು ನಾವು ಅಲ್ವಾ?
ಹೌದು. ಕಾಡು ಮನುಷ್ಯರೇ. ಹೌದು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಮತ್ತೆಂತ ಜಾತಿ, ಚರ್ಚಿ ಪರ್ಚಿ, ನಾನು ಚರ್ಚಿಗಂತೂ ಹೋಗಲ್ಲ,
ಹೌದು. ಅಂದರೆ ಹ್ಮ್.
ಯಾವುದೇ ಫಂಕ್ಷನ್ ಹೋಗಲ್ಲ. ಗಣಪತಿ ಕೂರಿಸಿದ್ ನಾನು ಇಲ್ಲಿ ಹಳೆ ಕಡಬಗೆರೆಯಲ್ಲಿ, ಅದು ಆ ಹುಡುಗಾಟ ಸಣ್ಣ ಪ್ರಾಯದಲ್ಲಿ ನಮಗಿಷ್ಟೇ ಸಾಕು.
ಹೌದು.
ಎಲ್ಲರೂ ನಮ್ಮ ಫ್ರೆಂಡ್ಸ್.
ಫ್ರೆಂಡ್ಸ್. ನಿಮ್ಮ ವೈಯಕ್ತಿಕವಾಗಿ ನಾನೊಂದು ಪ್ರಶ್ನೆ ಕೇಳೋದಾದ್ರೆ, ಯಾರಿಗಾದ್ರೂ ಒಂದು ಸಾರಿ, ಯಾರಿಗಾದ್ರೂ ಒಂದು thanks ಯಾರಿಗೆ ಹೇಳ್ಬೇಕಂತ ಇದ್ದೀರಾ?
ಸಾರಿ.
ಸಾರಿ <laughs> ಅಂತ ಹೇಳಿದರೆ ನಾವು ವೈಯಕ್ತಿಕವಾಗಿ ಏನಾದರೂ ತಪ್ಪು ಮಾಡಿದರೆ ಅವ್ರ ಹತ್ರ 100% ಸಾರಿ ಕೇಳಲೇಬೇಕು. ಬಿಟ್ಟರೆ ನನ್ನ ಒಂದು ಕಲ್ಚರಲ್ಲಿ ಏನಂತ ಹೇಳಿದರೆ thanks ಅಂತ ಹೇಳೋಕ್ಕೆ ತುಂಬ ಜನ ನನ್ನ ದೇವದಾನ ಗ್ರಾಮದಲ್ಲಿ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಫ್ರೆಂಡ್ಸ್ ಇದ್ದಾರೆ. ಅವರಿಗೆಲ್ರಿಗೂ ಜಾತಿ ಭೇದ ಭಾವ ಬಿಟ್ಟು ಎಲ್ರಿಗೂ thanks ಹೇಳಲೇಬೇಕೇ ಗೊತ್ತಾ? ನಾನೇನೇ ಒಂದು ಸಣ್ಣ ಕಾರ್ಯಕ್ರಮ ಮಾಡಿದ್ರು ಅಲ್ದಿದ್ರೆ ನಾನೊಂದು ಮುಳುಗಕ್ಕೆ ಹೋದ್ರುವೆ ಜಾಗ್ರತೆ ಅದು ಮಾಡಿ ಇದು ಮಾಡಿ ಅಂತ ಬರೋದು ನಮ್ಮ ಜಾತಿಯವರಲ್ಲ, ಇನ್ನೊಬ್ರು.
ಹೌದು
ಈಗ ನಿತ್ಯ ಅಂತ ನನ್ನೊಟ್ಟಿಗೆ ಅಲ್ಲಿ ನಿತ್ಯ ನೋಡಿ ಭಾಗ್ಯದೇವ್ ಅಂತಿದ್ದಾರೆ, ಅವರೆಲ್ಲ ನಮ್ಮ ಅಣ್ಣ ತಮ್ಮದಿರ್ಕಿಂತ ಜಾಸ್ತಿ.
ಹಾಂ,
ನಾನು ನೀರಿಗೆ ಮುಳುಗುವಾಗ್ಲೂ ಪೀಟರ್ ಜಾಗ್ರತೆ, ಮಾಸ್ಕ್ ಹಾಕಿದ್ರು, ಇದು ಹಾಕಿದ್ರು ಹಾಗೆ ಹೀಗೆ ಅಂತ ಎಲ್ಲ ಎಷ್ಟು ರಿಸ್ಕ್ ತಗೊಳ್ತಾರೆ, ಅಣ್ಣ ತಮ್ಮದಿರಕ್ಕಿಂತ ಜಾಸ್ತಿ. ಅದಕ್ಕೆ ಇಡೀ ನನ್ನ ಚಿಕ್ಕಮಗಳೂರು ಡಿಸ್ಟಿಕ್ನ ನನ್ನ ಎಲ್ಲ ಗೆಳೆಯರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ನನ್ನ ಸಾಕಿದೆ ಅವರು,
ಹೌದು ಹೌದು
ನನ್ನ ಸಾಕಿದೆ ಅವರು. ನಾನೊಂದು ಸಣ್ಣ ಕಾರ್ಯಕ್ರಮ ಏನೇ ಒಂದು ಇದು ಮಾಡಿದ್ರು BP Ravi main ಒಬ್ಬ DF ಆಗಿ ನಿಮಗೊಂದು ಮಾತು ಹೇಳ್ತೀನಿ. ಒಬ್ಬ BP Ravi ಅನ್ನೋ ಒಬ್ಬ DF, ಇಲ್ಲಿ ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ ಪಿಲ್ಲರು, ಆ ಕಾಲ್ ಮೇಲೆ ಅಲ್ಲಿ ಕಾಣ್ತಾ ಇದೆಯಲ್ಲ ಆ ಪಿಲ್ಲರ್, ಅಲ್ಲಿ ಫಸ್ಟ್ ನಾನು ನೇಚರ್ ಕ್ಯಾಂಪ್ ಮಾಡಿದ್ದು ಈ ರಿವರ್ ಸೈಡಲ್ಲಿ.
ಹೌದು ಹೌದು ಹೌದು
ನನ್ನೊಬ್ಬ ಒಳ್ಳೆ ವ್ಯಕ್ತಿಯಾಗಿ ತಿದ್ದಿ ನನ್ನನ್ನು ಈ ರೀತಿ ರಾಜ್ಯೋತ್ಸವ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಇದಕ್ಕೆಲ್ಲ ತಂದಂಥ ವ್ಯಕ್ತಿ ಒಬ್ಬ DF.
DF. ಹಾಂ,
ಒಬ್ಬ ಫಾರೆಸ್ಟ್ ಆಫೀಸರ್, ಪೊಲೀಸ್ ಆಫೀಸರ್ ಒಬ್ಬ ಮನುಷ್ಯನ ಯಾವ ಲೆವೆಲಿಗೆ ಬೇಕಾದ್ರೂ ಒಳ್ಳೆತನಕ್ಕೂ ತಗೊಂಡೋಗ್ಬೋದು, ಕೆಳಗೂ ದೂಡ್ಬೋದು. ಕಳ್ಳ ಕೇಸ್ ಹಾಕಿ, ಈಗ ನಿಮ್ಮನ್ನೇ ಒಂದು ಕಳ್ಳ ಕೇಸ್ ಹಾಕಿ ನಿಮ್ಮ ಮೇಲೆ ಇದು ಮಾಡಿದ್ರೆ ನೀವು ಕ್ರಿಮಿನಲ್ ಆಗ್ತೀರಿ.
ಕ್ರಿಮಿನಲ್. ಹೌದು ಹೌದು,
ಅದೇ ನಿಮ್ಮಲ್ಲೇ ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದು ಹಂಗಲ್ಲ ಮಗ ಹೀಗೆ ಅಂತೇಳಿ ತಿದ್ದಿ ನಿಮ್ಮನ್ನ ಎತ್ತಿ ಯಾವ ಲೆವೆಲಿಗೆ ಬೇಕಾದ್ರೂ ತಗೊಂಡೋಗ್ಬೋದು.
ತಗೊಂಡು ಹೋಗ್ಬೋದು.
ಅದಕ್ಕೆ ಕಾರಣ ಒಬ್ಬ ವೀರಪ್ಪನ್ ತರ ಇದ್ದ ನನ್ನ
ಹ್ಞೂ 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 ಹ್ಞೂ
ಒಬ್ಬ DFO BP Ravi ಅನ್ನೋ ಮನುಷ್ಯ ರಾಜ್ಯೋತ್ಸವ ಪ್ರಶಸ್ತಿ ಕೊಡಿಸಿ ಈಗ ಈ ಊರಿಗೆಲ್ಲ ಒಬ್ಬ ಒಳ್ಳೆ ವ್ಯಕ್ತಿ ಅನ್ನೋ ತರದಲ್ಲಿ ತಂದಿಟ್ಟಿದ್ದು ಆ DFO BP Ravi.
ಹ್ಞೂ. ನಾನು ನನ್ನ ಪ್ರಕಾರ ನೀವು ಬರೀ ಈ ಊರಿನ ಮಾದರಿ ಅಂತ ನಂಗೆ ಅನಿಸ್ತಾ ಇಲ್ಲ, ಕರ್ನಾಟಕದ ಬಹಳ ದೊಡ್ಡ ಆಸ್ತಿ ಅನಿಸ್ತಾ ಇದೆ.
ಅಲ್ಲ, <laughs> ಮಾಡ್ತೀವಿ, ಮಾಡ್ಬೇಕು ಅನ್ಸ್ಬೇಕಾದ್ರೂ ಅದಕ್ಕೆಲ್ಲ ಪ್ರೇರಣೆ ಅದು ಇದೆಲ್ಲ ಮಾಡ್ಬೇಕಾದ್ರೆ ಒಳ್ಳೆ ಒಬ್ಬ ಆಫೀಸರ್. ಈಗ ನೋಡಿ, ಧರ್ಮರಾಜ್ ಅನ್ನೋ ಒಬ್ಬ ಪೊಲೀಸ್, ನಾನು ಸಣ್ಣ ಏಜಲ್ಲಿ 6ನೇ ಕ್ಲಾಸ್ 7ನೇ ಕ್ಲಾಸ್ ಓದ್ತಾ ಇದ್ದಾಗ ಆ ಬಾಡಿ ತೆಗೆದಾಗ ನನ್ನ ಕರೆದು ಒಂದು ಸನ್ಮಾನ ಮಾಡಿದ್ರು. ಒಬ್ಬ BP Ravi ಅನ್ನೋ ಒಬ್ಬ DFO ನನ್ನ ಕರೆದು ಈ ಇಡೀ ಕಾಡಿಂದು ಜವಾಬ್ದಾರಿ ನನಗೆ ವಹಿಸಿ, ನೀನಿದ್ರೇನೆ ಇದು ಕರೆಕ್ಟಾಗಿ ನಡೆಯೋದು ಅಂತ ತೋರಿಸ್ಕೊಟ್ರು. ಇವತ್ತು
ಹೌದು
ಬೆಳೆಯೋ ಒಂದು ಮಾದರಿಯಾಗಿ ನನಗೆ ಮಾಡಿಕೊಟ್ರು.
ಹೌದು,
ಅದು ಮುಖ್ಯ, ಅದು ಮುಖ್ಯ.
ಓಕೆ,
ಯಾವನೋ ಲಂಚ ತಗೊಳೋ ಒಬ್ಬ ಆಫೀಸರ್ಸ್ ಹತ್ರ ನಾವು ಹೋಗಿ ಫ್ರೆಂಡ್ಶಿಪ್ ಆದ್ರೆ ಅದಲ್ಲ.
ಅದಲ್ಲ. ಹೌದು, ಆ್ಯಕ್ಚುಲಿ ಬಹಳ ದೊಡ್ಡ thanks ನಿಮ್ಮ ಕುಟುಂಬಕ್ಕೆ ಹೇಳಬೇಕು ಅಂತ ನೀವು <laughs> ಬಹಳ ದೊಡ್ಡ ಒಂದು ಬೆನ್ನೆಲುಬಾಗಿ ನಿಂತಿದ್ದೀರಿ.
ಹಾಂ,
ನಾನು ಕಡೆಯದಾಗಿ ಈ ಕಾರ್ಯಕ್ರಮಕ್ಕೆ ಇಷ್ಟೊತ್ತು ನಮ್ಮ ಜೊತೆ ಉಪಸ್ಥಿತಿ ಇದ್ದೀರಾ, ನಿಮ್ಮ ಇಡೀ ಜೀವನದ ಆಗು ಹೋಗುಗಳು ಮತ್ತು ನಿಮ್ಮ ಸಾಧನೆಯನ್ನು ನಮ್ಮ ಹಂಚ್ಕೊಂಡಿದ್ದೀರಾ. ಮನಸ್ಸಿನ ಮಾತು ಅನ್ನುವಂತಹ ಚಾನಲ್ ಮುಖಾಂತರ ನಿಮ್ಮನ್ನು ಪರಿಚಯಿಸ್ತಾ ಇದ್ದೀವಿ. ನಮ್ಮ ಚಾನಲ್ ಬಗ್ಗೆ ನಿಮ್ಗೆ ಏನು ಅನಿಸ್ತಾ ಇದೆ?
ತುಂಬ ಸೂಪರ್. ಈ ಥರ ತುಂಬ ಜನ ಇದ್ದಾರೆ.
ಹೌದು.
ನಮ್ಮ ಏರಿಯಾದಲ್ಲೇ ತುಂಬ ಜನ ಇದ್ದಾರೆ. ಅವ್ರನ್ನೆಲ್ಲ ನೀವು ಇದೇ ಥರ ಪರಿಚಯಿಸಿ ಎಲ್ಲದಕ್ಕೂ ಮೀಡಿಯಾದಲ್ಲಿ ನೀವು ತಿಳಿಸ್ಬೇಕು.
ಹೌದು.
ತಿಳಿಸ್ಬಿಟ್ಟು ನಿಮ್ಮ ಈ ಒಂದು ಜವಾಬ್ದಾರಿನ ನೀವು ಮುಂದೆ ತಗೊಂಡೋಗ್ಬೇಕು.
ಹೌದು ಹೌದು ಹೌದು.
ಅಲ್ವಾ? ಆಗ ಹತ್ತಾರು ಜನಗಳಿಗೆ ವಿಚಾರಗಳು ಗೊತ್ತಾಗುತ್ತೆ, ಯಾರು ಏನು ಎಂಥದ್ದು ಅನ್ನೋದು ಅಲ್ವಾ?
ಗೊತ್ತಾಗುತ್ತೆ. ಹೌದು ಹೌದು. ಹಾಂ
ತುಂಬಾ thanks. ನಿಮ್ಮ ಈ ಜವಾಬ್ದಾರಿಗೆ ನನಗೆ ಬಹಳ ಧನ್ಯವಾದ ಇದೆ ನನಗೆ.
ಹಾಂ, ಎಲ್ಲದಕ್ಕಿಂತ ಬಹಳ ದೊಡ್ಡ thanks ನಿಮ್ಗೆ ಹೇಳ್ಬೇಕು. ಯಾಕಂದ್ರೆ ನೀವು ಯಾವುದೋ ಒಬ್ಬ ಸೆಲೆಬ್ರಿಟಿಗಳು, ಈ ಚಿತ್ರನಟರಾಗಿರ್ಬೋದು, ಅಲ್ಲಿ ಮೀಡಿಯಾಗಳೆಲ್ಲ ಹೋಗಿ ತೋರಿಸ್ತಾ ಇರ್ತಾರೆ, ಫೋಕಸ್ ಮಾಡ್ತಾ ಇರ್ತಾರೆ. ಆದರೆ ನೀವು ಎಷ್ಟೋ ಜೀವಗಳನ್ನು ಉಳಿಸಿದ್ದೀರಾ. ಇವತ್ತು ನಮ್ಮೊಂದಿಗೆ ಬಹಳ ಹೊತ್ತು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಕಳೆದಿದ್ದೀರಾ. ಅದಕ್ಕೆ ನಿಮಗೆ ಬಹಳ ದೊಡ್ಡ ಧನ್ಯವಾದಗಳನ್ನು.
ಅದು ನಮ್ಮ ಧರ್ಮ.
ಹೌದು.
ನಮಗೆ ಗೊತ್ತಿರೋದನ್ನ ನಾವು ಮಾಡೋದು ನಮ್ಮ ಕರ್ತವ್ಯ.
ಹೌದು.
ಅಲ್ವಾ?
ಹೌದು.
ಈಗ ನೀವು ಹೊಳೆ ಬದಿಗೆ ಹೋಗ್ತೀರಿ, ಕಾಲು ಜಾರಿ ಬಿದ್ದರೆ ಹಿಡಿದು ಎಳೆದು ತಂದು ಮಾಡೋದು ನನ್ನ ಧರ್ಮ, ನನ್ನ ಕರ್ತವ್ಯ, ನನ್ನ ಅಣ್ಣ ತಮ್ಮದಿರಾಗಿ ಅಲ್ವಾ?
ಹೌದು. ಹೌದು.
ಇದನ್ನ ನಾನು ಮಾಡ್ತಾ ಇದ್ದೀನಿ ಅಷ್ಟೇ, ಬೇರೆ ಏನಲ್ಲ.
ಹೌದು.
ಅದಕ್ಕೆ ಎಲ್ಲದಕ್ಕಿಂತ ಮೇಯ್ನ್ ಆಗಿ BP Ravi ಅನ್ನೋ ಒಬ್ಬ ಫಾರೆಸ್ಟ್ ಆಫೀಸರ್ನ ನೀವು ಅವ್ರನ್ನ ನೆನೆಸ್ಕೊಳ್ಳಿ.
ಖಂಡಿತ.
ಒಬ್ಬ ಮನುಷ್ಯನ ಯಾವ ಥರ ಬೇಕಾದ್ರೂ, ಯಾರಿಗೆ ಬೇಕಾದ್ರೂ, ಹೆಂಗ್ ಬೇಕಾದ್ರೂ ಮಾಡ್ಬೋದು ಅನ್ನೋದು ಒಬ್ಬ ಅಧಿಕಾರಿಗೆ ಮಾಡ್ಬೋದು.
ಅಧಿಕಾರಿ ಮಾಡ್ಬೋದು. ಹೌದು.
ಅದೇ ಥರ ಧರ್ಮರಾಜ್ ಅನ್ನೋ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆಗಿದ್ರು ಅವರು ಬೆಳ್ತಂಗಡಿಯಲ್ಲಿ. ಇವರು ಕೊಪ್ಪ ಡಿವಿಷನ್ DF ಆಗಿದ್ರು. ಎಷ್ಟೆಲ್ಲ ಬೆಳವಣಿಗೆ ಮಾಡಿದ್ರು.